ಹಾ, ಮೇಲ್ ಹಾರ್ಸದ ಶಾಲ್ ನನ್ನ ಕೈಗೆ ಸಿಕ್ಕಿತ್ತು. ಇವತ್ತು ಅದೃಷ್ಟ ನನ್ನ ಪಾಲಿಗೆ ಇತ್ತು. ಇವತ್ತು ನಾನು ಎಂತಾರು ಮಾಡಿ ನನ್ನ ಸಾಯಂಕಾಲ ಖರ್ಚಿಗೆ ಎಂತಾರು ಮಾಡ್ಕಲ್ಲ ಮಾರ, ಎಂತ ಮಾಡುದು? ಕೆಲ್ಸಕ್ಕೆ ಬಾರ ದುಡ್ಡು ಸಿಕ್ಕತ್ತ. ಕೆಲ್ಸ ಮಾಡೋಕ್ ನಮ್ ಕೂಲಿ ಕೆಲ್ಸ ಮಾಡೋಕ್ ಎಲ್ಲಿ ಬೇಕಾದ್ರೆ ಕೆಲ್ಸ ಇತ್ತು. ಎಂತ ಗಾರಿ ಕೆಲ್ಸ ಇತ್ತು, ತೋಟದ ಬುಡ ಮಾಡೋಕಿತ್ತು, ಗೊಬ್ಬರ ಹೊರಕಿತ್ತು, ಕೊಯ್ಲು ಮಾಡೋಕಿತ್ತು. ಆರ ನಂಗ ಮಾತ್ರ ಕೆಲ್ಸ ಮಾಡೋಕ್ ಒಂಚೂರೂ ಮನ್ಸಿಲ್ಲ. ಎಂತಕ್ಕೆ? ಮೈಯೆಲ್ಲ ಹಾಳತ್ತಲ್ದೆ, ಯಾವ ಬೇವ್ರ ವಾಸನೆಗೆ ಯಾರೇ ಬೇಕು ಕೆಲ್ಸ ಮಾಡೋಕೆ? ಎಂತಾರು ಒಂದು ಪ್ಲಾನ್ ಮಾಡಿ ಒಂದ್ ಸಾಯಂಕಾಲ ಖರ್ಚು ನಂಗೆ ಜಾಸ್ತಿ ಅಂತ ಬೇಡ, ಸಾಯಂಕಾಲ ಒಂದು ನೈಂಟಿ ಹಾಕೋಕ್ ಒಂದ್ ದುಡ್ಡು ಸಿಕ್ಕರ್ ಸಾಕು. ಈಗ ಕಾಯಿ ರೇಟ್ ಎಲ್ಲ ಜಾಸ್ತಿ ಆಯ್ತಂಬ್ರಲ್ದಿ, ಒಂದ್ ಎರಡು ಕಾಯಿ ಸಿಕ್ಕರ್ ಸಾಕು. ಹಾ, ಎಂತಾರು ಮಾಡ್ಕಲ್ಲ ಈಗ. ಹಾ, ನಮಸ್ಕಾರ ದುಗ್ಗಣ್ಣ, ದೂರ ಹೊಂಟದ್ದ? ತೋಟದ ಬುಡ ಮಾಡುಕ? ಹೌದಾ, ಎಲ್ಲೇ? ಹಾ, ಕಾರ್ಕಳ ಬದಿಯಾ? ಎಷ್ಟು ಸಂಬಳ ಕೊಡ್ತೀರ? ಎಂಟ್ನೂರು ಕೊಡ್ತೀರಾ? ನಾ ಬರ್ಕ? ಓ, ನಾ ಬರ್ತಿದ್ದೆ ಮಾರ್ರೆ. ನಾನು ಮೊನ್ನೆಯಿಂದ ಮೇಸ್ತ್ರಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಉಮೇಶಣ್ಣ ಒಟ್ಟಿಗೆ. ಹೌದಾ? ಅಕ್ಕ ಬಪ್ಪುಗಾತ್ಲ ಮಾರ್ರೆ. ಆಯ್ತಾಯ್ತು. ಎಂಟ್ನೂರು ರೂಪಾಯಿ ಯಾರಿಗೆ ಬೇಕು ಮಾರ? ಈ ಹನಿ ಮಳಿ ಬಪ್ಪತ್ಲಿ ಈ ಸೊಳ್ಳಿ ಬಡ್ಕಂಡೆಲ್ಲ ತ್ವಾಟದ ಬುಡ ಮಾಡೋಕೆಲ್ಲ ಆತ್ತಾನ? ಎರಡು ಕಾಯಿ ಸಿಕ್ಕರ್ ಸಾಕು, ಎಂತ ಮಾಡುದೋ ಗೊತ್ತಿಲ್ಲ ಈಗ. ನಂಗೆ ಜಾಸ್ತಿ ಬೇಡಪ್ಪ, ನನ್ನ ಖರ್ಚಿಗಾರ ಸಾಕು. ಓ ಉಮೇಶಣ್ಣ ದೂರ. ಓ, ಮನೆ ಗಾರಿ ಮಾಡಕ್ ಹೋಗ್ತಿದ್ರಿಯಾ? ಯಾ, ಹೌದಾ? ಎಲ್ಲಿ? ನೀಲವರ ಬದಿಯಾ? ಹೌದು, ಯಾರು ಭಟ್ರ ಮನೆಯಾ? ಹಾ ಹಾ, ಎಷ್ಟು ಸಂಬಳ ಕೊಡ್ತೀರಾ? ಒಂಬೈನೂರು ರೂಪಾಯಿ ಕೊಡ್ತಾರ. ವಾ, ಊಟ ಕಾಪಿ ಕೊಟ್ಟ ಜನ ಬೇಕನ? ಓ, ನಾನು ಬತ್ತಿದ್ದೆ ಮಾರೇ. ನಾನೀಗ ಮೊನ್ನೆಯಿಂದ ದುಗ್ಗಣ್ಣೊಟ್ಟಿಗೆ ಹೋಗ್ತಾ ಇದ್ನ ಕಾರ್ಕಳ ಬೈ ತೋಟ ಮಾ- ಬುಡ ಮಾಡೋಕೆ. ಅಕ್ಕ ಅಕ್ಕ ಒಂದ್ ಎರಡು ವಾರ ಬಿಟ್ಟು ಹೇಳಕ್ಕ. ಯಾರಿ ಬೇಕು ಮಾರ್ರ ಈಗ ಮೇಸ್ತ್ರಿ ಕೆಲ್ಸ? ಆ ಸಿಮೆಂಟ್ ಮೆಡ್ಕಂಡ್ ಆ ಜೊಲ್ಲಿ ಮೆಡ್ಕಂಡ್ ಕೈ ಕಾಲು ಪೂರ ಹೊಟ್ಟಿ ಬಂದ್ ಯಾರಿ ಬೇಕ? ನಂಗೆ ಎಂತ ಇಲ್ಲ, ನಂಗೆ ಬೇಕಾಗುದು ಒಂದೇ ಸಾಯಂಕಾಲ ಎಣ್ಣೆ ಖರ್ಚಿಗಾರ ಸಾಕು. ಓ, ನಮ್ಮ ಊರಂಗ ಬಾಲ್ ಶೆಟ್ರು ಮೊನ್ನೆ ನವರಾತ್ರಿಗೆ ಬೊಂಬೈಗೆ ಹೋಯ್ರ. ತ್ವಾಟದಂಗ ಸುಮಾರು ಕಾಯಿ ಇತ್ತಂಬ್ರ. ಈಗ ಎಂತ ಮಾಡುದು ಗೊತ್ತಾ? ಸೀದಾ ಹೋಯ್, ನಂಗೆ ತೆಂಗಿನ ಮರ ಹೊತ್ತು ಬತ್ತಿಲ್ಲ, ಸಣ್ಣ ಮರ ಯಾವ್ದಿತ್ತು ಕಣ್ಕಂಡು ಹಗೂರ ಹೊತ್ತೆ. ಒಂದ್ ಎರಡು ಕಾಯಿ ಸಿಕ್ಕರ್ ಸಾಕು, ಸಿಪ್ಪಿ ಸೋಲುದ ತಾಕೊಂಡೋಯ್ ಹೆಬ್ಬರ್ ಅಂಗಡಿ ಹಾಕುದ್. ಹೆಬ್ಬರ್ ದುಡ್ಡು ಕೊಡುಕಿಲ್ಲ, ಅಲ್ಲರಪ್ಪಕ್ಕ ಯೂ ಟರ್ನ್ ಹೊಡೆದ್ರು ಸಾಕು, ಆಚಿನ ನಂಗೆ ಕರಿತು, ಬಾರ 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 ಬಾರೆ, ಮತ್ತೆಂತ ಅಲ್ಲ, ಹೊಯ್ ಬಾರಂಗ್ ದುಡ್ಡು ಬೆಚ್ಚುದು, ಎರಡು ತಡಕ್ ಎಣ್ಣೆ ಹಾಕುದು. ಏನು ಮರ್ರೆ, ಸ್ವರ್ಗವೇ ಧರೆಗುಳಿದಂತೆ. ಸೀದಾ ಬತ್ತೈ ಕಂಬುದು. ಇನ್ನು ಇಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ, ಸೀದಾ ಹಾಪುದು ಬಾಲ್ ಶೆಟ್ರು ತೋಟಕ್ಕೆ. ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ.
ಬಂದನೋ ಬಂದನೋ ಬಾವ ಬಂದನೋ, ಅದೃಷ್ಟ ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ, ತಾಕಿಟ ತಕ ತರಿಕಿಟ ತಕೈತ ತಾತೈ ತಕ ದಿತ್ತಾದ ರಿಗಿಣದಿ. ಅಂತಿಂತು ಎರಡು ಕಾಯಿ ಸಿಕ್ಕರೆ ಸಾಕು, ಸಾಯಂಕಾಲ ಖರ್ಚಿಗೆ ಏನ್ ತೊಂದ್ರೆ ಇಲ್ಲ ಯಾರಿಗೂ. ಅಯ್ಯಯ್ಯೋ, ಮೆಟ್ಟು ತೆಗಿತ ಮಾರ, ಮೆಟ್ಟು ಹಾಕೊಂಡು ಮರ ಹತ್ತುದಿಲ್ಲ. ಮರ ಹತ್ತು ಎಂತಾರು ಮಾರು ಮಾಡಿ ಈಗ ತೆಂಗಿನ ಮರ ಹತ್ತಕ್ಕಲ್ಲ. ಈಗಿನ ಟ್ರೆಂಡಿಂಗ್ ಸಾಂಗ್ ಒಂದಿತ್ತಲ್ಲಿ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಯಾರದ ಮರ ಹತ್ತದ? ಯಾರದು ಯಾರದು?
ಈ ಧ್ವನಿ ಎಲ್ಲೋ ಕೇಳ್ದಂಗಿತ್ತಲ್ಲ. ಹಾ, ಬಾಳ್ ಶೆಟ್ರು.
ಹಾ ಕಿಟ್ಟ, ಎಂತ ಬಾಂಡೆ ಕೊಡುದೇನಾ?
ಹಾ, ಬಾಳ್ ಶೆಟ್ರು ಊರಿಗೆ ಬಂದಿರ ಮಾರ್ರೆ? ಅಲ್ಲಪ್ಪ, ಈಗ ತೆಂಗಿನ ಮರ ಹತ್ತುವರಿಗೆಲ್ಲ ಭಾರಿ ಡಿಮಾಂಡ್ ಮಾರ್ರೆ. ಒಂದು ಮರಕ್ಕೆ ನೂರು ರೂಪಾಯಿ. ಹಾಂಗ ನಾನು ತೆಂಗಿನ ಮರ ಹೊತ್ತು ಕೊಲಿತೆ ಇಪ್ಪದು ಬಂಡ ಕೊಡುದಲ್ದಿ, ಬಂಡ ಕೊಡುದಲ್ದಿ.
ಹೊತ್ ಹೊತ್ತದ ಅರಡಿಲ್ಲ, ಹಗ್ಗ ಕೊಡ್ತೆ, ಖಾಲಿ ಹಗ್ಗ ಕಟ್ಟಿ ಹೊತ್ತ.
ಹ ಹಾ, ಹಗ್ಗ ಕೊಡ್ತೀರ? ಈಗ ಹಗ್ಗ ತಪ್ಪು ನನ್ನ ಕೊಂಡಿದ ತೆಂಗಿನ ಮರ ಕೊಟ್ಟಿ ಹಾಕ್ತರು. ನಾನೀಗ ಒಂದಕ್ಕೆ ಬಾ ಶೆಟ್ರೆ, ನಾನು ಕಡಿ ಬತ್ತೆ ಕಡಿ ಬತ್ತೆ.
ನಿತ್ಕರ ನಿತ್ಕರ, ಹಗ್ಗ ಕೊಡ್ತನ, ಬಾರ ಇಲ್ಲ ಎಲ್ಲ ಹೊಡೆದ, ಬಾರ ಬಾರ.
ನಾ ಬೇಡ ಬೇಡ ಬೇಡ, ನಾನು ಕಡಿ ಬತ್ತೆ ಕಡಿ ಬತ್ತೆ ಕಡಿ ಬತ್ತೆ.
ಬೆಂಗಳೂರಿಂದ ಹಬ್ಬಕ್ಕಂತ ಊರಿಗೆ ಬಂದೆ, ಒಂಚೂರು ನೆಟ್ವರ್ಕ್ ಇಲ್ಲ. ಫ್ರೆಂಡ್ಸಿಗೆಲ್ಲ ವಿಡಿಯೋ ಕಾಲ್ ಮಾಡುವಂದ್ರೆ ಒಂಚೂರು ನೆಟ್ವರ್ಕ್ ಇಲ್ಲ. ಶ್ಯೆ
ಅಯ್ಯಪ್ಪ ಅಯ್ಯಪ್ಪ ದೇವ್ರ, ಅಯ್ಯಪ್ಪ ದೇವ್ರ, ಜೀವ ಉಳಿದ್ರು ಬೆಲ್ಲ ಬೇಡಿ ಯಾರು ತಿನ್ಲಕ್ಕಂಬ್ರು ಮಾರ್ರ. ಮೆಟ್ಟು ಹಿಡ್ಕೊಂಡೆ ಓಡಿ ಬಂದೆ, ಮೆಟ್ಟು ಹಾಕಂತೆ. ಯಪ್ಪ ದೇವ್ರ, ಬಾಲ್ ಶೆಟ್ರು ಊರಿಗೆ ಬಂದು ಗೊತ್ತೇ ಇಲ್ಲ ಮರ. ಮೊನ್ನೆ ಹೇಳ್ತಿದ್ದೀರಿ ನವರಾತ್ರಿ ಹೋದ್ದು ಬಾಲ್ ಶೆಟ್ರು ಹೊಸ್ತು ಮಾಡಿ ಹೋದವರು ದೀಪಾವಳಿ ಹಬ್ಬ ಪೂರೈಸಿ ಬರ್ತೇನೆ ಹೇಳ್ತಿದ್ದೀರಿ ಮಾರ್ರೆ. ಲಾಯ್ಕಂದ್ರೆ ನಾನು ಅವ್ರ ತೋಟಕ್ಕೆ ಹೋದ್ದು. ಯಪ್ಪ ಬೇಕಾ ಮಾರ್ರೆ, ಯಪ್ಪ ಮರ ಹತ್ತು ಟ್ರೈ ಮಾಡ್ತಿದ್ದು ಅಷ್ಟೇ. ಬಾಲ್ ಶೆಟ್ರು ಬಾರ ಬಾರ ಬಳ್ಳಿ ಕೊಡ್ತೇವೆ ಅಂದ್ರೆ ಮಾರ್ರೆ, ಖಂಡಿತ ಬಳ್ಳಿ ತಕೊಂಡು ನನ್ನ ಮರ ಕಟ್ಟಾಕ್ತೀರಿ. ಹ್ಯಾಂಗು ಬೊಂಬೈಯಿಂದ ಪಟಾಕಿ ಎಲ್ಲ ತಕೊಂಬಂದಿರ ಅನ್ನೋಕೊಂಡ್ರೆ ನಾನು ಕುತ್ತಿಗೆಗೆ ಒಂದು ಸರ್ಪಟಾಕಿ ಮಾಲೆ ಮಾಲೆ ಹಾಕಿ ಮಂಡಿ ಮೇಲೆ ಆಟ ಮಾಡ ಹಿಟ್ಟಿ ಹುಬ್ ಅಂತಿದ್ರಿ ಮಾರ್ರೆ. ಬೇಕಾ ನಂಗೆ? ಅಯ್ಯಪ್ಪ ದೇವ್ರೆ, ಅಲ್ಲ ಬಾಲ್ ಶೆಟ್ರು ಇಷ್ಟು ಬೇಗ ಎಂತಕ್ ಬಂದ್ರು? ಓ, ಅವರಿಗೆಲ್ಲ ಐಲೇನೋ ಕಂಡ್ರು ಅಲ್ಲೆಲ್ಲ ಚಪಾತಿ ಮತ್ತೆ ಬೆಳ್ತಿಗೆ ನುಂಗುದಲ್ದೆ. ಇವು ಬಾಲ್ ಶೆಟ್ರಿಗೆ ಗ್ಯಾಸ್ಟ್ರಿಕ್ ಆಯ್ತು. ಕುಣಿತೆ ಕುಣಿತೆ ಹಾರ ಬೆಂಬಾಯಿ ಹಾತನಳಿ ಕಡೆಗೆ ಎರಡು ದಿನಕ್ಕೆ ಅವ್ರಿಗೆ ಸಾಕಾಯ್ತಲ್ಲ. ಊರಿ ಬತ್ತಾಕ ಅದೆಲ್ಲ ಇರ್ಲಿ, ನಾನು ಸಾಯಂಕಾಲ ಖರ್ಚಿಗೆ ಎಂತಾರ ಮಾಡ್ಕಲ್ಲ. ಈಗ ಎಂತ ಮಾಡೋದು? ಗಂಟಿ ನಾಕಾತೆ ಬಂತು, ಎಂತ ಮಾಡು? ಓ, ಅದ್ಯಾರು? ಆ ನಮ್ಮ ಪ್ರದೀಪ್ ಅಲ್ಲ ಅದ? ಓ, ಅವ ಊರಿ ಬಂದಿನ? ಸಿಗ್ದ ಸಿಗ್ದ ಕಳ್ಳ. ಆಯ್ತು, ಎಂತಾರ್ ಮಾಡ್ಕೀಗ ಅವನ ಎಂತಾರ್ ಮಾಡಿ ಪುಸ್ಲಾಯಿಸಿ ಸಾಯಂಕಾಲ ಖರ್ಚಿಗೆ ಒಂದು ಅರವತ್ತು ರೂಪಾಯಿ ತಕೊಂಡ್. ಏ ಪ್ರದೀಪ, ಏ ಪ್ರದೀಪ,
ಶ್ಯೆ, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ನೆಟ್ವರ್ಕ್ ಪ್ರಾಬ್ಲಮ್. ಫ್ರೆಂಡ್ಸಿಗೆ ಫೋನ್ ಮಾಡಿದೆ ಎರಡು ದಿನ ಆಯ್ತು. ಶ್ಯೆ, ಚೂರು ನೆಟ್ವರ್ಕ್ ಇಲ್ಲ.
ಪ್ರದೀಪ ಅಲ್ಲ ಅದ?
ಏ ಪ್ರತಿಭಾ, ಪ್ರತಿಭಾ, ಏ ನೀ ಪ್ರದೀಪ ಅಲ್ದನ?
ಇವಾಗ ಬಂದ ಮಾರೆ ಚರ್ಪಟಿ ಎಂತದ? ಹೌದಾ?
ನೀನು ಊರಿಗೆ ಬಂದ?
ನಾನು ಬೆಂಗಳೂರಿಂದ ನಿನ್ನೆ ಬಂದೆ.
ಓ, ನೀ ಬೆಂಗಳೂರು ಇಪ್ಪುದ ಮಾರ ಈಗ?
ಹೌದು.
ಹೌದಾ?
ಹಾಂ, ಅಲ್ಲೂ ಬಿ ಇ ಇಂಜಿನಿಯರ್.
ಅಲ್ಲಿ ಎಂತ ಓದುದಾ? ಎಂತ ಬಿ ಬೇಬಿಗೆ ಎಂಜಿನಿಯರ್ಸ್ ಹೌದಾ?
ಅದು ಬೇಬಿಗೆ ಇಂಜಿನಿಯರ್ಸ್ ಅಲ್ಲ ಮಾರ, ಅದು ಬಿ ಇ ಇಂಜಿನಿಯರ್.
ಹಾ, ಅಲ್ಲಿ ಸುಗ್ಗಿ ಮಾಡ್ತಾರ?
ಅದು ನಾಲ್ಕು ವರ್ಷ ಕೋರ್ಸ್ ಮಾಡುದು.
ನಾಲ್ಕು ವರ್ಷದ ಕೋರ್ಸ?
ಹಾ,
ಬೇಬಿಗೆ ಎಂಜಿನಿಯರ್ಸುಕ್ಕೆ ನಾಲ್ಕು ವರ್ಷದ ಕೋರ್ಸ? ಅದು ಎಷ್ಟು ಭಾರ ಇತ್ತು ಮತ್ತೆ?
ಬೇಬಿಗೆ ಇಂಜಿನಿಯರ್ಸ್ ಮಾಡಿಸೋದು ನಾಲ್ಕು ವರ್ಷ ಕೋರ್ಸ್ ಅಲ್ಲ ಅದು. ಬಿ ಇ ಇಂಜಿನಿಯರ್ ಅದು ಕಂಪ್ಯೂಟರ್ ಕಲುದು ಅದು.
ಹೋ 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 ಇಂಜಿನಿಯರ್.
ಹಾ ಹಾ ಹಾ, ಅದೇ ಅದೇ.
ಹೋ, ಮೆಕ್ಯಾನಿಕ್ ರಿಪೇರಿ ಮಾಡೋದು ಕೋರ್ಸು. ಹಾ ಹಾ, ಅದ್ರಲ್ಲಿ ನಿಂದ ಯಾವ್ದು?
ನಂದಾದ್ರೆ ಕಂಪ್ಯೂಟರ್.
ಕಂಪ್ಯೂಟ್ರಾ?
ಹಾ,
ಹೋ ಹೋ, ಕಂಪ್ಯೂಟರ್ ರಿಪೇರಿ ಮಾಡೋದಾ? ಹೋ, ನಂಗ ಕಂಪ್ಯೂಟರ್ ರಿಪ್ ಕಂಪ್ಯೂಟರ್ ಕೊಂಡ್ರ ಹತ್ಲ ಸಿಟ್ಟು ಹಾಕೋದು.
ಎಂದಿಗೆ?
ಹಾ, ಎಂತಕ್ಕ ನಮ್ಮ ಸೊಸೈಟಿಂಗ್ ಒಂದು ಕಂಪ್ಯೂಟರ್ ಇತ್ತು ಮಾರ್ರ.
ಹಾಂ
ಏಗಳು ಕೊಂಡ್ರು ಅಕ್ಕಿ ಕೊಡು, ತೊಂಬ್ ಕೊಡಿ ತೊಂಬ್ ಕೊಡಿ ಅಂಬುದು. ನಾನೇ ಅಕ್ಕಿ ತಪ್ಪಕ್ ಹೋತೆ, ಕಾರ್ಡಂಗ್ ನನ್ನ ಪಟ ಇತ್ತು, ನಾನೇ ಹಾಪುದು ತಿಂಗಳು ತಿಂಗಳು. ಅಲ್ಲಿ ಬೆಳ್ಳು ಬೆರಳು ಇಟ್ಟರು ಕೂಡಲೇ ತೊಂಬರ್ಲೆ ತೊಂಬರ್ಲೆ ಅಂಬುದು. ಆ ಗೋಣಿ ತಿಕ್ಕುದು, ಕಡಿಯಾಗ ಗ್ವಾಡಿ ಗೆರ್ಚುದು ಸೊಸೈಟಿ. ನಂದಂತಲ್ಲ, ಸುಮಾರು ಜನ ಹಾಗೆ ಒಂದಿನ ಕಾಣಿ ಬೇಕಾರೆ ತೊಂಬ ತೊಂಬಂತ್ರಲ್ಲ, ಒಂದಿನ ಬಿಸಿಲು ಮಳೆ ಏನು ಇಲ್ದೆ ಈ ಚೇರ್ಕಾಡಿ ಗ್ರಾಮದವ್ರು ಪೂರಾ ಇದ್ದವ್ರು ಪೂರಾ ಗ್ವಾಡಿ ಗೆರ್ಚಿ ಗೆರ್ಚಿ ಒಂದಿನ ಸೊಸೈಟಿ ಗಾಡಿ ಬಡಕ್ಕ ಬೀಳತ್ ಕಾಣ್ ಖಂಡಿತ. ಹೌದು. ಕಡಿ ಹೇಳ್ತಾರೆ, ಇವತ್ತಿನ ತುಂಬನ್ನು ಸ್ಟಾಪ್ ಮಾಡಲಾಗಿದೆ, ಎಲ್ಲರೂ ಬಂದು ಅಕ್ಕಿ ತಗೊಂಡು ಹೋಗ್ಬೋದಂತ್ರ. ಯಾಕಂದ್ರೆ ಗಾಡಿ ಬೀಳುತ್ತಲ್ಲೇ.
ಹಾಂ,
ಹೌದೇ? ಮತ್ತೆ ಲೈಕತ್ತ ಕುಲುಕ ನಿಂಗೆ ಗೊತ್ತಿಲ್ಲ?
ಕೊಲುಕೆಲ್ಲ ಅಡ್ಡಿಲ್ಲ.
ನೀ ಕಂಪ್ಯೂಟರ್ ಕೊಲ್ಲಲ್ಲ?
ಹೌದೌದು.
ಸೇ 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 ಸೇ, ಕಂಪ್ಯೂಟರ್ ಬ್ಯಾಡ ಇತ್ತೇನೋ ಮರ ನೀ ಕೊಲೋದು.
ಎಲ್ಲಿಗೆ?
ಕಂಪ್ಯೂಟರ್ ಕಲ್ತ್ರೆ ಕಾಣ, ಕಂಪ್ಯೂಟರ್ ನಮ್ಮ ಊರಂಗ್ ಕಾಣ ಒಂದು ಹೆಬ್ಬರಣೆಗೆ ಒಂದು ಕಂಪ್ಯೂಟರ್ ಇತ್ತು. ಅದು ಬಿಟ್ರೆ ಒಂದು ನಾಲ್ಕು ಜಡ್ ಪುಟ್ಟಣ್ಣ ಅಂಗಡಿ ಒಂದು ಕಂಪ್ಯೂಟರ್ ಕಂಡಂಗಿತ್ತು, ಬದಿಗಿತ್ತಿದಪ್ಪ ಮೊನ್ನೆ ಮುಂಚೆ ಇರಲಿಲ್ಲ, ಮೊನ್ನೆ ಮೊನ್ನೆಯಿಂದ ಇತ್ತು. ಅದು ಬಿಟ್ರಲ್ಲಿ ಬ್ಯಾಂಕ್ ಹಂಗೆ ಒಂದಿತ್ತು ಎರಡು, ಒಂದು ಸೊಸೈಟಿಗೆ ಒಂದು ಎರಡು ಇತ್ತು. ನೀನು ಅದ್ರ ಪಾಲು ಟಿವಿ ರಿಪೇರಿ ಮಾಡು ಕಲಿಕಿತ್ತು ಮಾರ.
ಟಿವಿಗಿಂತ ಮೊಬೈಲ್ ಆಯ್ಕತ್ಲ್ಯಾ?
ಹಾ ಹೌದು ಕಾಣ, ಟಿವಿ ಮನೆಂಗ್ ಒಂದಿರುತ್ತೆ, ಮೊಬೈಲ್ ಮನೆಂಗ ಆರು ಏಳು ಇತ್ತು.
ಈಗ ನೀ ನನ್ನ ಮಂಡಿ ಹುಳ ಬಿಡ್ತೀಯ ಬಾಗ್ಮಾರಾಜಿ.
ಹೌದಾ? ಏ ಎಂತ ಏ ಏ ಏ ಇಲ್ಲಿ ಬರ, ಇಷ್ಟು ಮಾತಾಡೋಕೆ ಒಂದು ಅರವತ್ತು ರೂಪಾಯಿ ಕೊಡು ಮಾರ ಹಬ್ಬದ ಖರ್ಚಿಗೆ.
ಈ ಟಿವಿ ಅಂದ್ರೆ ಮೊಬೈಲ್ ಅಂದ್ರೆ ಏ ಎಂತ ಅರವತ್ತು ರೂಪಾಯಿ ಕಿಶಂಗೆ ಎಂತ ಇಲ್ಲ, ಅರವತ್ತು ರೂಪಾಯಿ ನಿಂಗೆ ಹೋಗ್ಮಾರ. ಅರವತ್ತು ರೂಪಾಯಿ ಅಂಬ್ರಿ.
ಏ ಏ ಪ್ರತಿಭಾ.
ಕೊಟ್ಟಿ ಮಾರ. ಯಬ್ಬಾ ದೇವ್ರ, ಎಲ್ಲರ ಮನೆಗೆ ತೋಟದ ಬುಡ ಈಗ ಅದ್ದಿ ಕೊಯ್ಲಾಯ್ತು. ನಮ್ದು ಇನ್ನು ಗೋ ಕೊಯ್ಲು ಹೊಯ್ಲಿ, ಇನ್ನು ಬುಡವೇ ಇಲ್ಲ. ಯಬ್ಬಾ, ಊಟ ಚಾ ತಿಂಡಿ ಕೊಟ್ಟು ಏಳ್ನೂರು ರೂಪಾಯಿ ಕೊಡ್ತೆ ಅಂದ್ರು ಒಂದು ಜನವೂ ಸಿಕ್ಕುದಿಲ್ಲ ಮಾರ. ಬತ್ತಿಲ್ಲ ಅಂತ ಹೇಳುದಿಲ್ಲ, ಮುಂಚಿನ ದಿವಸ ಬತ್ತೆ ಅಂತ್ರ ಮಾರನೇ ದಿವಸ ಕಣ್ಣಂಗೆ ಕಾಮ್ಕಿರ್ತಲ್ಲ. ಇನ್ನೆಂತ ಮಾಡು, ಇವ್ರನ್ನೆಲ್ಲ ನಂಬ್ಕೊಂಡ್ರ ಇಲ್ಲ, ಎಲ್ಲ ಕೊಯ್ಲಾರು ನಮ್ಮ ತೋಟದ ಬುಡ ಆತ್ಲ, ಅವ್ರನ್ನೆಲ್ಲ ನಂಬ್ಕೊಂಡ್ರೆ. ಇನ್ನು ನಾನೇ ಈಗ ಬುಡ ಮಾಡ್ತೇನೆ. ಸಾಯಂಕಾಲದವ್ರಿಗೆ ಕಡ್ದ ಇದು ಗಟ್ಟಿ ಮಾರ ಕಡ್ದಿವ ಸಾಯಂಕಾಲದವ್ರಿಗೆ ಪೂರೈಸಿ ಬಿಡ್ತೆ ಈಗ.
ಶೀ ಮಾರೆ, ನಾಳೆ ಶಾಲೆ ಶುರು. ಒಂದು ತಿಂಗಳು ಹ್ಯಾಂಗೆ ರಜೆ ಕಳೀತಂದೇ ಗೊತ್ತಿಲ್ಲ. ಕಾಪಿ ಎಲ್ಲ ಬರು ಕೊಟ್ಟಿ, ಕಾಪಿ ಬರ್ದಿನ ಬರಿಲ್ಲ, ಮಗ್ಗಿ ಬರ್ದಿನ ಬರಿಲ್ಲ, ಎಂಥದ್ದು ಬರಿಲ್ಲ. ಫಸ್ಟ್ ನಾನು ಚೀಲ ಎಲ್ಲಿತ್ತಂದೇ ನಂಗೆ ಗೊತ್ತಿಲ್ಲ ಅಲ್ಲ. ದೊಡ್ಡಪ್ಪನ ಮನೆಗಿತ್ತ ನಮ್ಮ ಮನೆಗಿತ್ತ ಅಂತ ನಂಗೆ ಗೊತ್ತಿಲ್ಲ. ಈಗ ಹುಡ್ಕಕ್ಕೆ ಈಗ ಮನೆಗೆ ಹೋಯ್. ಶಿ ಎಂತಾರು ಅಡ್ಡಿಲ್ಲ, ನಾಳೆ ಒಂದು ರಾಜ ಶಾಲೆ ರಜೆ ಹಾಕು. ಹೊಟ್ಟೆ ನೋವು ಸುಳ್ಳು ಹೇಳುದೆ ಎಂತ ಅಂದ್ ನಂಗೆ ಗೊತ್ತಿಲ್ಲ. ನಾಳೆ ನಾಳೆ ರಜೆ ಹಾಕ್ತಿ.
ಪಕೋ
ಹಾ
ಬರ್ದೆಲ್ಲ ಆಯ್ತಲ್ಲ, ಬಟ್ಟೆ ಪ್ಯಾಕ್ ಮಾಡ್ದ್ಯಾ? ನಾಳೆ ಶಾಲೆ ಶುರು ಅಲ್ದಾ?
ಹೌದು, ನಾಳೆ ಶಾಲೆ ಶುರು. ನಾಳೆ ಮನೆಗೆ ಹೋಯ್ಕಾ?
ಅಲ್ಲ ಮನೆಗೆ ಹೋಗಿ ಕೇಳ್ರೆ ನಾಳೆ ಶಾಲೆ ಶುರು ಅಲ್ಲ ಮರೆಯ, ಹತ್ಲಿ ಶಾಲೆಗೆ ಹತ್ಲಿಯಾ?
ಇಲ್ಲೇ ನಾಳೆ ಎಂತಾರು ಹೇಳಿ ಸುಳ್ಳು ಹೇಳಿ ರಜೆ ಮಾಡ್ತೇನೆ ನಾನು ಮನೆಗೆ.
ಹಾ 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 ನಾಳೆ ರಜೆ ಮಾಡ್ತೇವೆ. ಒಂದು ತಿಂಗಳು ಕೆಲ್ಸ ಶಾಲೆ ರಜೆ ಐತಾ?
ಹೌದು, ಕಾಫಿ ಎಲ್ಲ ಬರ್ತಾರೆ.
ನಾಳೆ ರಜೆ ಮಾಡ್ತೀಯಾ? ಬ್ಯಾಗ್ ಎಲ್ಲಿ ಮನೆಗಿತ್ತಾ?
ಮನೆಗೆ ನಿಮ್ಮ ಮನೆಗಿತ್ತು ನಮ್ಮ ಮನೆಗಿತ್ತು ಯಾರಿಗೂ ಗೊತ್ತು, ನಂಗೆ ಗೊತ್ತಿಲ್ಲ.
ಎಲ್ಲಿ ಬ್ಯಾಗ್ ಎಲ್ಲಿ ತಂದು ಹೇಳಿ ಗೊತ್ತಿಲ್ಲ?
ಬ್ಯಾಗ್ ಎಲ್ಲಿ ಗೊತ್ತಿಲ್ಲ, ಬರೀಕೆ ಅಂತ ಗೊತ್ತಿಲ್ಲ.
ಅರ ಅರಣ್ಣ ಅರಣ್ಣ ಬಗ್ಗೆ ಬ್ಯಾಗ
ಬ್ಯಾಗ್ ಮನೆಗಿತ್ತೇನು ಇಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ. ಅಮ್ಮಂಗೆ ಫೋನ್ ಮಾಡಿ ಕೇಳಲು ಇಲ್ಲ. ಇನ್ನೆಷ್ಟು ಬರೋ ಕೊಟ್ಟಿರ?
ಸುಮಾರು ಕೊಟ್ಟು ಒಂದು
ಹಾ, ಒಂದು ಬರಿಲ್ಲ, ಒಂದು ಬರಿಲ್ಲ.
ಇಲ್ಲ.
ಹಾ ಹೋ ಅಲ್ಲಿ ಬರಿ ಹೋ, ಬ್ಯಾಗ್ ಎಲ್ಲಿ ಇತ್ಕೊಂಡು ಹೋ ಬರಿ ಹೋ ಹೋ.
ಹಾಂ ಕೊಡ್ತೆ.
ಪೊಕೋ ಬಟ್ಟೆ ಎಲ್ಲ ಪ್ಯಾಕ್ ಮಾಡ ಬೇಗ, ನಾಲ್ಕು ಗಂಟೆ ಬಸ್ಸಿಗೆ ಹಾಕೀಗ ಬಿಟ್ಟು ಬತ್ತ ಈಗ, ಪಟ್ಟ ಬಿಟ್ಟು ಬತ್ತ ಈಗ.
ಹಾಂ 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 ಆಯ್ತಾಯ್ತು ಮಾಮ, ಆಯ್ತಾಯ್ತಾಯ್ತು ಆಯ್ತಾಯ್ತಾಯ್ತು
ಹಾ
ಮಾಮ. ನಾಳೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಐತೆ, ನಾಳೆ ಹೊಯ್ತಾ ಇವತ್ತೇ?
ಇಲ್ಲ ನೀನ್ ವಾದ್ಯ ಎಲ್ಲ ಬೇಡ, ನಾಲ್ಕು ಗಂಟೆ ಬಸ್ ಬತ್ತ ಬಿಟ್ಟು ಬತ್ತೆ ಹೋ ಹೋಗ್ ಹೋ ಪ್ಯಾಕ್ ಮಾಡು ಹೋ.
ಬೇಡ ಮಾಮ.
ಗಂಟೆ ಆರಾಯ್ತು ಮಾರ. ಅಯ್ಯೋ, ಸಾಯಂಕಾಲ ಖರ್ಚಿಗೆ ಎಂತ ಮಾಡೋದ? ಒಂದು ಅರವತ್ತು ರೂಪಾಯಿ ಸಿಕ್ಕರೆ ಸಾಗಿತ್ತಾ? ಬೆಂಗಳೂರಿಂದ ಪ್ರದೀಪ ಬೈದ ಮಾರ, ಒಂದು ಅರವತ್ತು ರೂಪಾಯಿ ಕೊಡು ಹೇಳ್ದ ಮಾರ. ಪುಣ್ಯಾತ್ಮ ಓಡಿ ಹೋತ ಕಂಡ ಮಾರ. ಶೇ, ಎಂತ ಮಾರ, ಹೊಟ್ಟೆ ಚುರುಗುಡ್ತೈತಲ್ಲ, ಎಂತಾರ ಮಾಡ್ಕೊಳ್. ಹಾ, ನಮ್ಗಿದ್ರಲ್ಲ ನಮ್ಮ ಬಡವರು ಬಂದು ಯಾರ, ನಮ್ಮ ಜಗ್ಗಣ್ಣ. ಸೀದಾ ಜಗ್ಗಣ್ಣ ಮನೆ ಹೋತ ಈಗ. ಎತ್ತ ಕಾಣ ಏರ್ಸಿ ಓರಿಗೆ ಒಂದು ಚೂರು ಏರ್ಸ್ರು ಸೈ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಿಸಿಗೆ ಹಾಕ್ತ್ರವ್ರು. ಸೀದಾ ಜಗ್ಗಣ್ಣ ಮನೆಗೆ ಎಂಟ್ರಿ, ಮತ್ತೆಂತ ಇಲ್ಲ ಈಗ.
ದೊಡ್ಡಪ್ಪಯ್ಯ ಇವತ್ತು ಹೊಯ್ಕ ಮನೆಗೆ?
ಎಂತ ಎಲ್ಲಿಗೆ? ಮನೆಗೆ ಹೋಗಿ ನಾಳೆ ಶಾಲೆ ಶುರು ಅಲ್ಲ ಮರೆಯ.
ನಾಳೆ ಕಾಫಿ ಬರಿಲ್ಲ,
ಕಾಪಿ ಬರಲಿಲ್ಲ ಅಂದ್ರೆ ಎಲ್ಲಾಗಿದೆ ಬುಕ್ ಎಲ್ಲ ಹಾಕಿದೆ?
ಚೀಲ ಎಲ್ಲ ತುಂಗುತ್ತಲ್ಲ ಈಗ.
ಚೀಲ ಎಲ್ಲಿ ತುಂಬ ಬರಲು ಇಲ್ಲ ಅಂತ ಇಲ್ಲ. ಎಷ್ಟು ಸರಿ ಸಿಕ್ಕಿತ?
ಇಲ್ಲ ಅಂತ
ಒಂದ್ ತಿಂಗಳು ಹುಡ್ಕೋ ಹೋ ಹೋ ಹುಡ್ಕೋ ಹೋ ಹೋ.
ದೊಡ್ಡಪ್ಪಯ್ಯ, ಚೀಲ ಎಲ್ಲ ತಂದು ಗೊತ್ತಿಲ್ಲ ದೊಡ್ಡಪ್ಪಯ್ಯ.
ಚೀಲ ತಿನ್ ಗೊತ್ತಲ್ಲ?
ಇಲ್ಲ
ಎಂತ ಬರಲಿಲ್ಲ ಇಲ್ಲ. ಚೀಲ ಎಲ್ಲಿಟ್ಟು ಎಲ್ಲ ಹಾಕಿದೆ ಅಂತ ಗೊತ್ತಲ್ಲ?
ಇಲ್ಲ ದೊಡ್ಡಪ್ಪಯ್ಯ, ಎಂತ ಎಲ್ಲಿತ್ತು ಗೊತ್ತಿಲ್ಲ, ಇಲ್ಲಿತ್ತು ಅಲ್ಲಿತ್ತು ಗೊತ್ತಿಲ್ಲ ದೊಡ್ಡಪ್ಪಯ್ಯ.
ಎಂತದ್ದು ಬರಿಲ್ಲ ಅಲ್ಲ ಮರೆ. ಶಾಲೆ ರಜೆ ಸಿಕ್ಕಿ ಒಂದ್ ತಿಂಗಳಾಯ್ತಲ್ಲ, ಶಾಲೆ ಎಂತ ಬರಿಲ್ಲ ಅಂತೆಲ್ಲ ಮರೆ.
ಹೌದು ದೊಡ್ಡಪ್ಪಯ್ಯ, ಹೊಡಿಬೇಡ ದೊಡ್ಡಪ್ಪಯ್ಯ ನೀವು.
ಈಗ ನಾಳೆ ಎಂತ ಬರ್ತೆ?
ಹಾ ಎಂತ ಮಾಡುದಂತ ಗೊತ್ತಿಲ್ಲ ದೊಡ್ಡಪ್ಪಯ್ಯ.
ನಾಳೆ ಎಂತ ಬರ್ತೆ ಈಗ? ಅಲ್ಲ ಮರೆ, ಆ ಗಣ್ಣು ಇಲ್ಲೇ ಕಳಿಸಿ ಹಾಳು ಮಾಡದಂತಲ್ಲ, ಒಂದು ಚೂರು ಬರಿಲ್ಲ ಅಂತೆಲ್ಲ.
ಒಂದಿನ ರಜೆ, ಒಂದಿನ ರಜೆ ಆಗ್ತದೆ.
ಹೋ ಬರಿ ಬರಿ ಹೋ ಹೋ ಬರಿ ಬರಿ ಬರಿ.
ಬೇಡ ದೊಡ್ಡ ಬೇಡ.
ಆ ಗುಂಡಿಗೆ ಎಂತ ಬೈತೆ ಮರ ನೀನು?
ಎಂತ ಏನು ಆಮೇಲೆ ಹೊಡೆದ ಹಿಂಗೆ?
ಅಲ್ಲಿ ಕಾಣ್ ಮಾರ, ಒಂದು ತಿಂಗಳಾಯ್ತು ರಾಯಿ ಸಿಕ್ಕಿ, ಒಂದು ಚೂರು ಬರಿಲ್ಲ.
ಹಾ
ಪುಸ್ತಕ ಚೀಲ ಎಲ್ಲ ಹಾಕಿದಂದೇಳಿ ಗೊತ್ತಿಲ್ಲ. ಎಂತ ಹೇಳ್ತಾ ಎಂತ ಬೇಡ,
ಬೇಡ ಬೇಡ, ಕೈ ಓದು ಓದ್ಲಿ ಕಡೆಗೆ ಓದ್ಲಿ ಮಾರ, ಎಂತ ಆಯ್ತು?
ಎಷ್ಟೊತ್ತಿಗೆ ಓದು ಈಗ ಈ ಪ್ರಾಯದಂಗೆ ಓದ್ದೆ ಮತೆಗಳಿಗೆ ಓದು ನಾವ.
ಯಾ ಓದುವ ಹೇಗಳ್ಬೇಕ ಓದ್ಲಕ್ಕ ಮಾರ, ಸುಮ್ಮನೆ ಯಾಕ ಮಾರ ನಿನ್ನ.
ಹಾ
ನೀ ಎಂತ ನೀನು ಕಾಪಿ ಬರೀಲಿ. ಊಟ ಆಯ್ತಾ ಮಗ?
ಹಾ ಆಯ್ತು.
ಊಟ ಆಯ್ತಾ? ಮಧ್ಯಾಹ್ನ ಊಟ ಆಯ್ತಾ ಮಗ ನಿಂದ?
ಇಲ್ಲ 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 ಇಲ್ಲ.
ಹಾ ಊಟ ಮಾಡ್ಲಿಯಾ? ನೀವು ಊಟ ಮಾಡಿದ್ರೆ ಮಕ್ಕಳಿಗೆಲ್ಲ ಬೈಯುತ್ತಾನೆ ಎಂತಲ್ಲ ನಿಂದ? ಅಕ್ಕ ನೀನು ಊಟ ಮಾಡು ಮಧ್ಯಾಹ್ನ ಅಕ್ಕ, ಮಧ್ಯಾಹ್ನ ಊಟ ಮಾಡು ಹೋಗು.
ಬಂದ ಮಕ್ಕಳನ್ನ ಪೂರಾ ಹಾಳು ಮಾಡ್ದ ಮಾರ.
ಆಯ್ತು.
ಹಾ ನೀನು ಈಗ ಸ್ವಲ್ಪ ಊಟ ಆಯ್ತು ಇಲ್ಲ ಆಯ್ತು ರೆಡಿ. ಎಂತದ ಮಕ್ಕಳಿಗೆಲ್ಲ ಎಂತಕ ನೀನು ಬೈಯುವುದು? ಹಾ ಎಂತ ಬೈಯುದು ಮಕ್ಕಳಿಗೆಲ್ಲ?
ಎಂತ ಮಾಡ್ಕ ಮತ್ ನಾನೀಗ
ಮಕ್ಕಳಿಗೆಲ್ಲ ಜಾಸ್ತಿ ಓದಿ ಓದಿ ಅಂತ ಪ್ರಚನ ಗೊತ್ತಾ ನಿಂಗೆ?
ಮತ್ತೆಂತ ಮಾಡ್ಕ?
ಆಗಳಿಗೆಲ್ಲ ಕಾಲದಂಗೆಲ್ಲ ಎಂತದು, ನಮ್ಮ ಕಾಲದಂಗೆಲ್ಲ ಆಗಲ್ಲ, ನಮ್ಮ ಅಪ್ಪನ ಕಾಲ ಅಜ್ಜನ ಕಾಲದಂಗೆಲ್ಲ ಮನೆ ತುಂಬ ಮಕ್ಕಳು, ಹತ್ತು ಮಕ್ಕಳು ಹನ್ನೆರಡು ಮಕ್ಕಳು, ಈಗ ಒಬ್ರೊಬ್ರು ಮಕ್ಕಳು. ಅವು ನಾಳೆ ಎಂತರ ಬಾಮಿಗೆ ಹಾಕೊಂಡ್ರೆ ಯಾರು ಜವಾಬ್ದಾರಿ? ನಿಮ್ಗೆ ಅಷ್ಟು ಗೊತ್ತಿಲ್ಲ ಮಾರ ನಿಮ್ಗೆ.
ಅಲ್ಲ ಮಾರ, ಅವ ಮೊದ್ಲೇ ಓದುದಿಲ್ಲ ಮಾರಾಯ.
ಹ್ಞೂ ಓದ್ತಾ ಓದ್ತಾ
ನೀನ್ ಬಂದ್ ಕಡೆ ಓದ್ಬೇಡ, ಊಟ ಆಯ್ತಾ ಚಾ ತಿಂಡಿ ಆಯ್ತಾ ಕೇಳ್ರಿ ಅಂತ ಹೇಳುದ.
ಹ ಮಕ್ಕಳಿಗೆ ಹಾಗೆ ಮಕ್ಕಳುಗಳಂಗೆ ಕಾಣಕ ನಿಂಗೆ ಎಂತ ಒಂದು ಎಂತ
ಈ ಪ್ರಾಯದಂಗ ಓದಕ್ ಮಾರಾಯ.
ಕೇಣ, ಜಾಸ್ತಿ ಓದೋದು ಬೇಡ. ಕೆಲವ್ರು ಕಂಡು ಕಂಡಿದ್ದೆ ನೀನು, ಕೆಲವ್ರ ನಮ್ದ ಶೆಟ್ರು ಮಕ್ಕಳೆಲ್ಲ ಮಾರ, ಇವ್ರು ನಮ್ಮ ಬಾ ಶೆಟ್ರು ಮಕ್ಕಳೆಲ್ಲ ಜಾಸ್ತಿ ಜಾಸ್ತಿ ಓದಿರ್ ಕೆಲವರು ಓದ್ಲಿ ಅವು ಕೆಲಸ ಆಯ್ತು. ಜಾಸ್ತಿ ಕೆಲವ್ರಿಗೆ ಕಾಣ ಜಾಸ್ತಿ ಓದ್ರ ಹತ್ತನೇ ಕ್ಲಾಸ್ ಹದಿನೈದನೇ ಕ್ಲಾಸ್ ಇಪ್ಪತ್ತನೇ ಕ್ಲಾಸ್ ವರೆಗೆ ಓದ್ತ್ರಂಬ್ರ. ಓದಿ ಓದಿ ಇತ್ತವ್ರಿಗೆ ಕೆಲಸ ಸಿಕ್ಕುದೇ ಇಲ್ಲ, ಗೊತ್ತಾ ನಿಂಗೆ?
ಅಲ್ಲ ಮಾರಾಯ, ಅವನು ಓದುದ್ರಂಗೆ ಅಷ್ಟ್ರಂಗ ಇದ್ದ ಮಾರಾಯ.
ಅಲ್ಲ ಇಲ್ಲಿ ಕೇಳ, ಕೆಲಸ ಸಿಕ್ಕುದಲ್ಲ, ಜಾಸ್ತಿ ಓದ್ತೆ ಹೊರಿತವ್ರು ಒಂದ್ ಕಡೆ ಕುತ್ಕೊಂಡು ಓದಿ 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 ಓದಿತ್ತನ್ನ ಒಳ್ಳೆ ಮಾರ್ತಕ್ಕಂತ್ರ ಕಡೆ ಕೆಲ್ಸಕ್ಕಪ್ಪ ಮನ್ಸೇ ಬತ್ತಲ ಅವರಿಗೆ. ಹಾ ಅದಕ್ಕೆ ಜಾಸ್ತಿ ಓದಕ್ಕಾಗ ನೀನು ಮಗ ಮಧ್ಯಾಹ್ನ ಊಟ ಊಟ ಮಾಡಿ ಎಂತ ಮಾಡಿ ಮೀನ್ ಸಾರು ಮಾಡಿದಮ್ಮ ನಿಂಗೆ ಇವತ್ತ?
ಹೌದು ಕಾಣಿ. ಹಾ
ಎಂತ ಬಂಗಡಿ ಮೀನಾ?
ಹಾ
ಹಾ ಎರಡು ಹೋಳು ಜಾಸ್ತಿ ಅಕ್ಕ. ಮಕ್ಕಳಿಗೆಲ್ಲ ಹಂಗಲ್ಲ ಬೊಯ್ಯೋಕಾಗ ಮಾರ. ಎಂತ ನೀವು ಒಳ್ಳೆ ಓದ್ತಿಯಲ್ಲ, ಈ ವರ್ಷ ಪಾಸಾತ ನೀನ್ ಕೊಂಡಿದ್ದ ಒಳ್ಳೆ ಮಾಡಿ ಓದಕ್ಕ ಅಕ್ಕ.
ಹಾ ಹಾ ಆಯ್ತು.
ಹೋಗ್ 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 ಹೋಗ್.
ಎರಡು ಹೋಳು ಜಾಸ್ತಿ ಆಗ್ತದೆ, ಓದೋದ್ಗೇನ್ ಬೇಡ.
ಎಂತ ಮಾರ ಮಕ್ಕಳಿಗೆ ಒಂದು ಕಣ್ಕಂಬತ್ಲೆ ಅಂತ ಎಂತ? ಹಾ ಮತ್ತೆ ಮೊದಲ ಒಳ್ಳೆ
ಅಲ್ಲ ಮಾರಾಯ, ಆ ಗಂಡಿನ ಹಾಳು ಮಾಡಿ ಕಳಿಸ್ದೆ ಅಲ್ಲ ಮಾರಾಯ.
ಸುಮ್ಮನೆ ಕಮರ ನೀನು ಒಂದು ಮಕ್ಕಳಿಗೆ ಕಾಮನ್ನು.
ಹ್ಮ್ ಮರ
ಎಂತ ಮಾಡುದ ನೀನೀಗ?
ಆ ಇಟ್ಕೊಂಡು ತೋರುದಿಲ್ಲ ಎಂತ ಮಾಡ್ತೇನೆ ಹೇಳಿ
ಎಂತ ಮಾಡುದ? ಓ ತೆಂಗಿನ ಮರ ಬುಡ ಮಾಡುದ ಮಾರ?
ಊಟ ಮಾಡು.
ಓ ಭಯಂಕರ ಮಾರ. ನೀ ಮೊನ್ನೆ ಕೃಷಿ ಮಾಡಕ್ ಹೋಯ್ಲೇನ?
ಕೃಷಿ ಮೇಳಕ್ಕೆ ಹೊಯ್ಲ, ಎಲ್ಲಿಗೆ ಹೊಯ್ಲ? ಹೋ ಸುಮ್ಮನೆ ಎಲ್ಲಿ ಹೊಯ್ಲ
ಹ ಮೊನ್ನೆ ಬ್ರಹ್ಮಾರ ಕೃಷಿ ಮೇಳ ಆದ ಮತ್ತೆ ಗೋರ್ಮೆಂಟ್ ಕೃಷಿ ಮೇಳ ಎಷ್ಟು ಒಳ್ಳೆ ಕೃಷಿ ಮೇಳ ಗೊತ್ತ?
ಹೊಯ್ಲ ಹೊಯ್ಲ. ನೀವು ಇದ್ಯಾ?
ಎಂತೆಲ್ಲ ಬನಿತ್ ಮಾರ ಅಲ್ಲಿ, ಎಂತ ಟಿಲ್ಲರ್ ಟ್ರ್ಯಾಕ್ಟರ್ ಯಬ್ಬ ಎಷ್ಟೆಷ್ಟು ಜಾತಿ ದನಗಳೆಲ್ಲ, ಕೋಳಿಗಳು, ಕುರಿ, ಆ ಮೇಕೆ, ಆಡು ಎಂತೆಲ್ಲ ಬನಿತಿ.
ಹೌದಾ? ಹಾ ಹಾ
ಕೋಳಿ ಸಾಕಣೆ ಎಂಬ ಟಿಲ್ಲರ್ ಟ್ಯಾಕ್ಟ್ರಿ.
ಹಾ ಯಾವ ಮಂಜಣ್ಣ?
ನಿಂಗೆ ಮಂಜಣ್ಣ ಗೊತ್ತಾ ನಿಂಗೆ? ಮಂಜಣ್ಣ ನಮ್ಮ ಊರಲ್ಲಿ ಮಂಜಣ್ಣ, ಪಿಂದ್ರ ಮಂಜಣ್ಣ, ಅವ ಮೂರು ಟ್ಯಾಕ್ಟ್ರಿ ಬುಕ್ ಮಾಡ್ದ.
ಮಂಜಣ್ಣ? ಹೌದಾ?
ಹಾ ಮೂರು ಟ್ಯಾಕ್ಟ್ರಿ, ಈ ವರ್ಷ ಐದು ಟ್ಯಾಕ್ಟ್ರಿ ಅವನಿಗೆ.
ಟೋಟಲ್ ಐದಾಯ್ತಾ ಈಗ?
ಹೋ ಐದು ಟ್ಯಾಕ್ಟ್ರಿ. ನೀವು ಕೃಷಿ ಮೇಳ ಬರ್ಲಿಯಾ?
ಕೃಷಿ ಮಾಡ್ಬೇಕ ಇಲ್ಲ ಮಾರ. ನೀವು ಹೋಯ್ದ್ಯಾ?
ನೀವೆಲ್ಲ ಎಂತ ಮಾರ ಬಿಡಿ ಮಾರ, ಕೃಷಿ ಮೇಳಕ್ಕೆಲ್ಲ ಹೋಯ್ತು. ನಾನಲ್ಲಿ ವಿಚಾರಗೋಷ್ಠಿ ಕಂಡಿದ್ದೆ ಗೊತ್ತಾ?
ಎಂತ ಕಂಡ?
ವಿಚಾರಗೋಷ್ಠಿ ಕೃಷಿ, ಅಲ್ಲೊಬ್ರು ದೊಡ್ಡ ದೊಡ್ಡ ಕೃಷಿ ಅಧಿಕಾರಿಗಳು ಬಂದಿರು.
ಹಾ ಹಾ
ಅವರು ತೋಟದ ಬುಡ ಎಲ್ಲ ಹ್ಯಾಂಗ್ ಮಾಡ್ಕ, ಎಷ್ಟು ತೋಟಕ್ಕೆ ಗೊಬ್ಬರ ಹಾಕ್, ಎಷ್ಟು ಮಣ್ಣು ಹಾಕ್, ಎಲ್ಲ ಹೇಳಿದ್ರು ಗೊತ್ತಾ?
ಹೌದಾ?
ಹಾ, ಮತ್ತೆ ಇಲ್ಲ ಬಪ್ಪವ್ರ ಕಾಣೆ ಹೆಂಗಸ್ರು ಹೆಂಗಸ್ರು ಸುಮಾರು ಜನ ಬಂದಿರ.
ಹಂಗೆಲ್ಲ ಹೇಳಿರಾ? ಹಾ
ಹೆಂಗಸ್ರು ಪೂರ ಎಂತ ಅಲ್ಲಿ ಬಳಿ ಬೆಚ್ಚುಕ್ಕ ತಿಕ್ಲಿ ಹಿಡ್ಕೊಂಬಕ್ಕೆ ಮಂಡ್ಯ ಕ್ಲಿಪ್ ತಕೊಂಬಂಗಿದ್ರು.
ಹಾ ಹಾ ಹ್ಮ್
ಅಲ್ಲಿ ವಿಚಾರಗೋಷ್ಠಿ ಕೇಂಬರ್ ಯಾರೂ ಇಲ್ಲ.
ಹಾ ನೀ ಕೇಂಡೆ?
ನಾನು ಫುಲ್ ಒಬ್ಬನೇ ಕೇಳಿದೆ, ಹೇಳ್ತೇವೆ ಅವ್ರು.
ಹಾ ಹಾ ಮತ್ ಜನ ಇಲ್ಲಿ ಅಂತಲ್ಲ, ಒಬ್ನೇ ಕೇಂಡದ್ದ?
ಹಾ ಹಂಗಂತ ಅವ್ರು ಹೇಳ್ತೇವೆ ಒಳ್ಳೆ ಹಾ ಜನ ನನ್ನ ಮುಂದಿರಲ್ಲ, ಹಿಂದೆ ನಾನು ಕಾಣಲ್ಲ.
ಹಾ ಅಲ್ಲ, ನೀವು ಒಬ್ನೇ ಮತ್ ಜನ ಇದ್ರಲ್ಲ ಕೇಂಪ್ಕ? ಹಾ ಹಿಂದಿದ್ದೀರ. ಹಾ ನೀವು ಮುಂದೋಗಿ ಮುಂದೋಗಿ ಕೂಕಂಡೆ.
ಅಂದ್ರೆ ನಾನು ಮುಂದೆ ಕಾಣ್ತಾ ಹೋದ್ದು. ಹಾ ಮುಂದೆ ಮುಂದೆ ಆಚೆ ಅವರು ಅಷ್ಟು ಒಳ್ಳೆ ವಿಚಾರಗೋಷ್ಠಿ.
ಹಾ ಹಾ
ತೋಟದ ಬುಡ ಹಿಂಗ್ ಮಾಡುದಲ್ಲ ಮಾರ,
ಹಾ ಯಾರು ಅವರೇ ಹೇಳದ್ದ ಅಲ್ಲ ನೀನು ಹೇಳುದ?
ಅವರ ಹೇಳದ್ದ ತೋಟದ ಬುಡ ಇದೆಲ್ಲ ಎಂತ ಬುಡ ಮಾಡೋದು.
ಹಾ ಹಾ
ತೆಂಗಿನ ಮರಕ್ಕೆಲ್ಲ ಐದು ವರ್ಷ ಫಲ ಬಾಪಕ್ಕೆ ನಿಮ್ಗೂ ಹೇಳ್ತಾರ, ಹೌದಾ? ಹೌದಾ?
ಹೌದು.
ಐದು ವರ್ಷ ಅಲ್ಲ, ಆರು ತಿಂಗಳಂಗೆ ಫಲ ತಗೋಕಾತ್.
ಹಾ ಹೌದಾ?
ಹಾ
ಒಂದ್ ತೆಂಗಿನ ಮರ ಆರು ತಿಂಗಳ ಫಲ ಬತ್ತ?
ಫಲ ಆರು ತಿಂಗಳ ನಂಗೆ ಫಲ ಬತ್.
ಹೌದು, ಹೆಂಗ್ ಮರದ?
ಅದು ಹ್ಯಾಂಗಂದ್ರೆ ನೀವು ಕಾಣಿ ಇಲ್ಲಿ ಬುಡ ಮಾಡ್ರಿ ಕಣೆ, ಇಲ್ಲೆಲ್ಲ ಎಷ್ಟೆಷ್ಟು ಗೆಂಟಿತ್ತು ಕಾಣೆ.
ಹ್ಮ್
ಈ ಗೆಂಟು ಗೆಂಟು ದಾಟಿ ಆ ಪೋಷಕಾಂಶ ಅಂತ ಆ ದಾಂಟಿ ವಾಪತ್ತು ವರ್ಷಗಟ್ಲೆ ಬೇಕು.
ಹಾ ಹಾ
ನೀನು ಈ ವರ್ಷ ಬುಡ ಮಾಡ್ರೆ ನಿಂಗೆ ಐದು ವರ್ಷದ ಮೇಲೆ ಫಲ ಸಿಗು.
ಹಾ ಹಾ
ಅಕ್ಕ ಅದಕ್ಕೆ ನೀವು ಎಂತ ಮಾಡ್ಕೊಂಡು ಗೊತ್ತಾ? ನಿಮ್ಗೆ ನಿಮ್ಗೆ ವಿಷಯ ಗೊತ್ತಿಲ್ಲ ಇದೆ?
ಹಾ ನಂಗೆ ಗೊತ್ತಿಲ್ಲ. ಹಾ ಹೇಳ.
ಯಾ ನೀ ಕೃಷಿ ಮಾಡಕ್ ಬರ್ಕೈತ್ ಮನ್. ಗೊಬ್ಬರ ಇತ್ತಲ್ಲ ಇಲ್ಲ ಹಾಕುದಲ್ಲ, ತೆಂಗಿನ ಮರದ ಮೇಲಿಡ್ಕ.
ಮತ್ತೆಲ್ಲ ಹಾಕುದು ತುದಿ ತಲೆ ಹೆಂಗೆ?
ಹಾ ಅಲ್ಲಿ ಇಡೋಕು ಮೂರು ವಾರ ಬಿಟ್ಟು ಕಾಣ ಒಂದೊಂದು ಸಾವಿರ ನಿನ್ ತೆಂಗಿನಕಾಯಿ ಅಂತ.
ಹಾ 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 ತೆಂಗಿನ ಗೊಬ್ಬರನ ತೆಂಗಿನ ಮರಿ ತಲೆ ಹೆಂಗ್ ಹಿಡ್ಕ?
ಹೌದಾ? ಹೌದಾ? ತಿನ್ನ ಇಲ್ಲೆಲ್ಲ ಕೆರ್ಸಿ ಬುಡ ಹಾಳು ಮಾಡ್ತೀಯಲ್ಲ ಮಾರ.
ಹಾ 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 ಹಾ
ನಿಮ್ಗೆಲ್ಲ ಮಾಹಿತಿ ನಿಮ್ಗೆಲ್ಲ ಹೇಳ್ರೆ ಸುಖ ಇಲ್ಲ ಮಾರ. ಕೃಷಿ ಮಾಡಕ್ಕೆಲ್ಲ ಬರ್ಕ ನೀವು.
ಹಾ
ನಾಡ್ದು ಅಲ್ಲಿ ಮುಂಡಿದಂಗಿತ್ತ ಮಂಡ್ಯ ಗೊತ್ತೆಯಾ?
ಹಾ ಹಾಪ್ಕಿತ್ತ ಹಾಪ್ಕಿತ್ತ ಅಂತ.
ನಾನು ಹಾಪುದೆ, ನಾನು ಹಾಪುದೆ ಗೌರ್ಮೆಂಟ್ ಬಸ್ ಹೊತ್ಕೊಂಡು ಒಬ್ಬನೇ ಒಬ್ಬನೇ.
ಹಾ ಒಬ್ಬನೇ? ಹಾ ಹಾ
ಅರೆ ಬಪ್ಪದಾರ ಬಾ, ನಾನು ಟಿಕೆಟ್ ಅನ್ಕೊಂಡ್ರೆ ಮತ್ತೊಂದು ಸಾಯಂಕಾಲ ಖರ್ಚಿಗೆ
ಸಾಯಂಕಾಲ ಖರ್ಚು ಅಂತ?
ಚೂರು ಚೂರು ಒಂದು ತೊಡ್ಕ, ಹಾ ಒಂದು ತೊಡ್ಕ ಒಂದು ಖರ್ಚು ಕಂಡ್ರಸಿ ಗೊತ್ತಾ?
ಹಾ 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 ತಡ್ಕ. ಹಾ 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 ಈಗ ಎಂತ ಮಾಡುವಂತೆ ನನ್ನ?
ಈಗ ನೀನು ಇಲ್ಲೆಲ್ಲ ಮಾಡಬೇಡ, ನೀನ್ ನಾಳೆ ಕಾಣ ಗೊಬ್ಬರ ತಕೊಂಡೆ ಮೇಲೆ ವೆಚ್ಚ.
ಹ್ಮ್
ನಾಳೆ ನಿಮ್ಮ ಮರ್ದಂಗ್ ತೆಂಗಿನಕಾಯಿ ಆತು ಎಷ್ಟು ಆತು ಗೊತ್ತಾ? ಒಂದೊಂದು ಮರ್ದಂಗ್ ಸಾವಿರ ಗಟ್ಟಲೆ ತೆಂಗಿನಕಾಯಿ ಆತು.
ತೆಂಗಿನಕಾಯಿ ಹತ್ತ.
ಹೌದಾ? ನೀನು ನಾಳೆ ಜಗ್ಗಣ್ಣ ತೆಂಗಿನಕಾಯಿ ಜಗ್ಗಣ್ಣ ಅಂದ್ರೆ ಫೇಮಸ್ ಆತೆ.
ಹಾ
ಇದ್ದು ಹೆಬ್ರಿ ತೆಂಗಿನ ತೆಂಗಿನಕಾಯಿ ಫ್ಯಾಕ್ಟ್ರಿ ಹೆಬ್ರಿ ಇಲ್ಲಂಗ ಇತ್ತಲ್ಲ, ಉಡುಪಿ ಜಿಲ್ಲೆ ಎಲ್ಲೆಲ್ಲ ಪೂರಾ ನಿಮ್ಮನೆಗೆ ಬತ್ರ ಕಾಯಿ ತಗೊಂಡು ಹಬ್ಬಕ್ಕೆ.
ಹೌದು, ಕಾಯಿ ತಗೊಂಡಪ್ಪ.
ಹಾ ಅಷ್ಟು ಮಾತ್ರ ಅಲ್ಲ, ಯಾರ ಮನೆ ಹಂಗೆ ಮನೆ ಮಕ್ಕಳ ಆಟ ಎಲ್ಲ ನಿಮ್ದೇ.
ಹಾ
ಹಾ ತೆಂಗಿನಕಾಯಿ ಜಗ್ಗಣ್ಣ ಅವ್ರ ಮನೆಗೆ ಪೂರ ಕಾಯಿ ತಪ್ಪಕ್ಕೆ ನಿಮ್ಗೆ ಅಷ್ಟು ಫೇಮಸ್ ಆತಮ್ಮ.
ಹ್ಮ್ ಹ್ಮ್
ನಿಂಗೆ ಗೊತ್ತಿಲ್ಲ ಇದು ವಿಷಯ.
ಗೊತ್ತಿಲ್ಲ.
ನೀನು ಇಲ್ಲಿ ಕೆಸುದು ಬಿಡು, ಸ್ವಲ್ಪ ಗೊಬ್ಬರ ತಗೊಂಬ ಹೇಳ್ತೆ ಕಣ.
ಹಾ ಹಾ
ಸೀದಾ ಮೇಲೆ ಹತ್ತು ಕಡಿ ಸಾಯಂಕಾಲ ಇಬ್ರು ಹಾಪ ಒಂಚೂರು ತಕ ಈ ಪಟ್ಟ ಮಾಡು.
ಹಾ ಹ್ಮ್ ಹ್ಮ್ ಸರಿ. ಈ ಎಂತ ಗೊತ್ತಾ, ಈಗ ಅದು ನೀ ಹೇಳ್ದಲ್ಲ ತಲೆ ಹೆಂಗ್ ಇಡುದ, ಅದು ಹ್ಯಾಂಗಂತ ನಂಗೆ ಗೊತ್ತಾಯಿಲ್ಲ.
ಹಾ ಹಾ
ಈಗ ನೀ ಇಲ್ಲೇ ನಿಂತ್ಕೋ.
ಹಾ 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 ನಾಯಕ ನಾಯಕ ಹಾ ನಾಯಕ ಅಲ್ಲ, ಸಾಯಂಕಾಲ ಒಟ್ಟು ಹಾಪ ಒಟ್ಟಪ್ಪ ಒಟ್ಟಪ್ಪ.
ನಾನು ಬತ್ ಬತ್ ಬತ್ತ ಈಗ. ಹಾ ಆ ಕೊಟ್ಟಪ್ಪ. ಹ್ಮ್ ನಾವು ಹೇಳದ್ ಕೆಲಸ ನೀ ಮಾಡ್ದೆ ಅಂತ, ನೀನು ಹೇಳದ್ ಕೆಲಸ ಮಾಡ್ದೆ ಅಂತಾರೆ ಸಾಯಂಕಾಲ ಹೊಟ್ಟೆ ಹಾಪ.
ಹಾ ಹಾ ಒಟ್ಟು. ಹೌದು, ನೀನು ಮಾಡ, ನೀನು ಕಾಣ. ಹಾ ಒಬ್ಬ ಬಾ ಬಾ ನೀನ.
ಹಾ ಈಗ ಬತ್ತ ಇಲ್ಲ ಆಯ್ಕೋ.
ಹಾ ಹಾ ಅಂತಿಂತು ಜಗ್ಗಣ್ಣಂಗೆ ಯಾಮರ್ಸಿ ಆಯ್ತು. ಸಾಯಂಕಾಲ ಖರ್ಚಿಗೆ ಏನ್ ತೊಂದ್ರೆ ಇಲ್ಲ. ಗೊಬ್ಬರ ಮೇಲ್ ಬೆಚ್ಚು ಬರ್ಲಿ ಬರ್ಲಿ, ಮೇಲೆ ಹೊತ್ತೀವ ಮೇಲೆ ಐಕಡ್ಲಿ. ಇಲ್ಲ ಇಲ್ಲ ಇಲ್ಲ, ಅವ್ನು ಕಳ ಬರ್ತ. ನಂಗೆ ಸಾಯಂಕಾಲ ಖರ್ಚಿಗೆ ಬಿಡ್ಬೇಕಲ್ಲ ಮರ. ಬಂದನು ಬಂದನು ಬಾಬು ಬಂದನು, ಬಂದ ಬಂದ.
ಹಾ ಹಾ ಗೊಬ್ಬರ ತಂದ.
ಹಾ ಬಂದ್ಯಾ? ಕಾಣಿ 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 ಕಮ.
ಹಾ
ಅದೊಂದು ಪ್ರಮಾಣ ಇತ್ತು ಗೊತ್ತಾ, ಅಷ್ಟಲ್ಲ. ಇದು ಸ್ವಲ್ಪ ಕಡಿಮೆ ಆಯ್ತು, ಕಡಿಮೆ ಕಡಿಮೆ ಬೇಡ ಬೇಡ, ಈ ಇಷ್ಟ ಇಡುವ ಈಗ.
ಜಾಸ್ತಿ ಕಮ್ಮಿ ಆಯ್ತಾ? ಹಾ
ಇದ್ರಂಗ ಒಂದು ಎಂಟ್ನೂರು ಕಾಯಿ ಆಯ್ತು.
ಹತ್ತು ವರ್ಷ ವರ್ಷಕ್ಕೆ ಅಂತ ವರ್ಷಕ್ಕೆ ಎಂಟುನೂರ ಹತ್ತು.
ಹಾ ವರ್ಷಕ್ಕೆ ಹೌದು, ಹಾಂ ವರ್ಷಕ್ಕೆ ಅಂತ ಎಂಟು ಎಂಟು ಸಾಕಲ್ಲ.
ಹಾ ಸಾಕು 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 ಸಾಕು.
ಸ್ವಲ್ಪ ಇಟ್ಟಿರೋ ಒಂದು ಸಾವಿರ ಆತಿ ಐತೆ, ಅದು ಒಮ್ಮೆಲೆ ಒಂದು ಸಾವಿರ ಬೇಡ.
ಹಾ ಬೇಡಲ್ಲ.
ಹಾಂ ಮತ್ತು ನಿಮ್ಮನೆ ರೊಟ್ಟಿ ಸಹ ಮಾಡ್ಕತ್ತು ದೊಡ್ಡ ಲಾರಿ ಬರ್ತಲ್ಲ ಕಡೆಗೆ.
ಹಾ ಇಲ್ಲಿ ಕೊಡು. ಅಕ್ಕ ಮಾಡು ಮಾಡು ಎಲ್ಲ ಮಾಡುವ.
ಹಾಂ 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 ತಲೆ ಹೆಂಗೆ ತಲೆ ಹೆಂಗಂದ್ರೆ ಅದು ಫಲ ಬತ್ತು ಕಣ ಮೇಲೆ, ಅದು ಓ ಅಲ್ಲೇ ಹಿಂಗೆ ಕಟ್ಟಕ್ಕೆ.
ಹಾ ಈಗ ಇದನ್ನ ತಲೆ ಹೆಂಗ್ ಹಿಡ್ಕ? ಹಾ ಹಾ ಹಾ
ಮತ್ತೊಂದು ಕ್ರಮ ಇತ್ತು, ಕಣ್ಣು ಮುಚ್ಕೊಂಡು ಕಟ್ಟಕ್ಕೆ.
ಹಾ ಹಾ ಹಂಗೆ.
ಹಾ ಕಣ್ಣು ಗಂಟು ಹಾಕ್ರ ಮೇಲೆ ಕಣ್ ತೆರಿ.
ಹಾ ಹಾ ಕಣ್ತೇರಿಕ.
ಹಾಂ ಹಾಂ ಕ್ರಮ ಕ್ರಮ ಕ್ರಮ.
ಹಾ ಈಗ ಇದು ಗೆಂಟು ಹಾಕಿದೆ, ಗೆಂಟು ತೆರಿಕೆ ಈಗ.
ಇಲ್ಲ ಇಲ್ಲ, ಇದು ಹಿಂಗೆ ಒಟ್ಟಿ ಅಲ್ಲಿ ಹಿಂಗೆ ಒಟ್ಟಿ ಮಾಡಿ ಅದ್ರ ಮೇಲೆ ಹಿಟ್ಟು ಹಿಂಗೆ ಕಟ್ಟಾಕ್ರೆ ಪ್ಲಾಸ್ಟಿಕ್.
ಹಾ ಹಾ ಗೊಬ್ಬರ ಸೋರುದು ಬೇಡ.
ಇಲ್ಲ ಇಲ್ಲ, ಪ್ಲಾಸ್ಟಿಕ್ ಅದಕ್ಕೆ ನಾನು ಹೇಳ್ತಾರೆ, ಪ್ಲಾಸ್ಟಿಕ್ ನೀರು ತಂದು ಲಾಯ್ಕ್ ಆಯ್ತು.
ಹಾ ಹ್ಞೂ ಹತ್ತದೆ ಈಗ ಹತ್ತು ಈಗ ಹಿಡ್ಕೋ ಹತ್ತು.
ಮಳೆ ಬಂದ್ರು ಏನು ತೊಂದರೆ ಇಲ್ಲ. ಹತ್ತು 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 ಈಗ ಹತ್ತು. ಹಾಂ ಹತ್ತು ಹತ್ತು ಹತ್ತು. ಹಾಂ ಎಂತ ನೀವು ಮರ ಹತ್ತು ಅಲ್ಲ, ನೀವು ಮರ ಹತ್ತು ಗೊತ್ತಲೇ
ಅದು ಹ್ಯಾಂಗೆ ಹ್ಯಾಂಗೆ ಕಂಡಿಡು? ಹಾಂ ನಾ ಹತ್ತ ನೀ ಹೇಳ್ದಲ್ಲ ಇಡ್ತೇನೆ, ಅದು ಹ್ಯಾಂಗೆ ಇಡ್ತೇನೆ ಇಡು ಇಡು ಇಟ್ರು ಇಟ್ಟೆ ಈಗ ಇಡು.
ಅಲ್ಲ ಅಲ್ಲ ನಂಗೆ ಅಲ್ಲ ಅಲ್ಲ ಅದು ನಿಮ್ದು ಇದು ನೀ ಇದು ನಿಮ್ಮ ಮರ ಅಲ್ಲ
ಹಾಂ ನಮ್ಮರು ಹತ್ತ ಅದು ಹ್ಯಾಂಗೆ ಹತ್ತತೆ ಕಂಬ, ಅದು ಹ್ಯಾಂಗೆ ಇಡ್ತೆ ಕಂಬ ಹತ್ತ ಹತ್ತ.
ಇದು. ಹಾಂ ಅಲ್ಲ ಅಲ್ಲ ನಾನು ಅಲ್ಲ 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 ಇದು ನಿ ಅದು ನಿಮ್ಮ ಮರ.
ಹಾಂ
ಈಗ ನಿಮ್ದು ಬೀಜದ ಮುಹೂರ್ತ ಮಾಡೋತ್ಲೆಲ್ಲ ಮನೆಯವರೇ ಮಾಡ್ಕೊಂಬ್ರ, ಅದು ಕ್ರಮ ಐತಿ.
ಈಗ ಹತ್ತತಿಯೇ ಇಲ್ಲ, ಈಗ ಹತ್ತತಿಯೇ ಇಲ್ಲ ಈಗ.
ಅಲ್ಲ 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 ಅಲ್ಲ, ನಾನು ಹತ್ತುತ್ತೆ, ನಂಗೆ ಹತ್ತುಕೇನು ತೊಂದರೆ ಇಲ್ಲ.
ಹಾಂ ಹತ್ತು ಹತ್ತ
ಆದ್ರೆ ನಿಮ್ಮ ಮರ ಅಲ್ದೆ
ಅದು ಹ್ಯಾಂಗೆ ಇಡುದ ಎಂತ ಏನಂತ ತೋರಿಸಿಕೊಡು.
ಕಡಿ ನಾಳೆ ಜಾಸ್ತಿ ಫಲ ಬಂದ್ರೆ ನಾನು ಕಡಿ ಬಂದು ಕೇಂದ್ರ ಕಡಿ ನಂಗೆಲ್ಲ ಹೋಗಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ, ನೀನೇ ಇಡ್ಕೀಗ, ನಾನು ಬಿಡುವುದೇ ಇಲ್ಲ, ನೀನೇ ಇಡ್.
ಅಯ್ಯ ಅಲ್ಲಲ್ಲ ಅಲ್ಲಲ್ಲ, ಅದು ಮನಿ ಅಯ್ಯಯ್ಯೋ ಮಾರ್ರೆ, ಮನೆಯವ್ರು ಇಟ್ಟರೆ ಆಯ್ಕಂಬ್ರ ಮಾರ್ರೆ.
ಹತ್ತ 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 ಇಡ, ಅದು ಹ್ಯಾಂಗ ಇಡ್ತೆ ಕಂಬ ತಲೆ ಹೆಂಗ್
ಅಲ್ಲ ಅಲ್ಲ, ಒಂದು ಕೆಲಸ ಮಾಡ, ಇದು ನಾಳೆ ಇಡುವ.
ಎಂತ ಬೇಡ. ಹತ್ತ ಹತ್ತ.
ಈಗ ಈಗ ಒಂಚೂರು ತೊಡ್ಕ ಹಾಕಮ್ಮ ಇಬ್ರು ಕಡೆ ಮತ್ತೆ ಆಲೋಚನೆ ಮಾಡುವ.
ಹಾ ಹಾ ಹೌದಾ? ಇಲ್ಲ ನನ್ನ ಪಾಡಿ ನಾನು ಕೆಲಸ ಮಾಡ್ತೆ ಇಪ್ಪತ್ತಿಗೆ. ಹಾ ನಿಂಗೊಂದು ಎಂತಾರು ಕೆಲಸ ಇತ್ತ ಮಾರಾಯ? ಹಾ
ಹಾಂ ತಡಿ ತಡಿ ತಡಿ, ನಾ ಬತ್ತೆ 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 ಈಗ ಬತ್ತೆ ಈಗ ಬತ್ತೆ ಈಗ ಬತ್ತೆ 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 ಬತ್ತೆ.
ಎಲ್ಲಿಗೆ?
ಅಯ್ಯೋ ದೇವ್ರೇ,
ನಿಲ್ಲ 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 ನಿಲ್ಲ, ಬಾ ಬಾ ಇಲ್ವಾ ಬಾ.
ಓ ದೇವ್ರೇ, ಪುಣ್ಯಾತ್ಮ. ಅಲ್ಲ ಏ ಅಲ್ಲ ಒಯ್ ಒಯ್, ಅದು ನೀವು ನೀವೇ ಮೇಲೆ ಹಿಡಿ ಮಾರ್ರೆ, ಒಯ್ ಮೇಲೆ ಹಿಡಿ ಮಾರ್ರೆ.
ಹಾ ಇಲ್ಲಿ ಬಾ ಇಲ್ಲಿ ಬಾ, ನೀರ್ತಾ ನಿಂಗೆ ಇಲ್ಲಿ ಪೊಕ್ಕೋ
ಹಾ
ಏ ಅಲ್ಲ ಎಂತ
ಪೊಕ್ಕೋ ಇಲ್ವಾ?
ಹಾ
ನಂಗೆ ಮ್ಯಾಲಿ ಬಳಿ ಹಾಕ್ಯ ಮಾರ, ನೀನು
ನೀನು ಗಟ್ಟಿ ಹಾಕೋ ಇಲ್ವಾ?
ಕಟ್ಟಿಯಾ?
ಹಾ ಅದು ತಗೋ ಅದು ತಗೋ
ಮ್ಯಾಲಿ ಬಳಿ ಹಾಕ್ಯ,
ಯಾವುದು
ಅದು ತಗೋ.
ಮ್ಯಾಳಿ ಬಳಿ ಹಾಕ್ಬೇಡ ಮಾರ್ರೆ.
ಹಾ
ಕೊಡಿಲ್ಲಿ.
ಅಯ್ಯಯ್ಯೋ ದೇವ್ರೆ, ಇದೆಂತ ಉಪ್ಪು ಅಂದ್ರೆ?
ಹಾ
ಏ ಏ ಏ
ಹಾಗೆ ಕಟ್ಟಿ.
ಗಟ್ಟಿ ಹಾಕ
ಅಯ್ಯಯ್ಯ, ಇದೆಂತದ ಮಾರ್ರೆ?
ಕಡೆ
ಅಯ್ಯಯ್ಯ ಬೇಡ.
ಬಾ.
ಅಣ್ಣ ಅಣ್ಣ
ಆಯ್ತು.
ನಿಂಗೆ
ಅಣ್ಣ ಮೇಲೆ ಇಡು, ಪ್ರಾ ಗೊಬ್ಬರ ಹಿಡ್ಕಲ್ಲ ಮೇಲೆ.
ಗೊಬ್ಬರ ಮೇಲೆ ಇಡ್ತಾ ನಿಂಗೆ ಕೆಲಸ ಮಾಡೋಕತ್ಲ. ಆ ಒಬ್ಬ ಕೆಲಸ ಮಾಡೋರ್ನ ಕಂಡ್ರು ಅದು ಕಾಮ್ಕೂ ಹತ್ಲ, ಕಣ್ಕಂಡು ಸುಮ್ಮನಾರು ಆಯ್ಕಂತ್ಯಾ?
ಅಯ್ಯೋ ಬೇಕಿತ್ತ.
ನೀ ಕೃಷಿ ಮಾಡಕ್ ಹೋದ ಹೌದನಾ?
ಹೌದು, ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಯ್ದೆ.
ಕೃಷಿ ಮಾಡಕ್ ಹೋಯ್ದೆ.
ಎರಡು ದಿನ ಊಟ ಇದ್ದೀತ, ಬೆಳಗ್ಗೆ ಚಾ ತಿಂಡಿ ಇದ್ದೀತ,
ಹಾ ಆಹಾ,
ವಿಚಾರಗೋಷ್ಠಿ ಇದ್ದಿತ್ತು. ವಿಚಾರ ಹ್ಞೂ ವಿಚಾರಗೋಷ್ಠಿ ಅದಕ್ಕೆ ಹೋಗಿ ಬನ್ನಿ.
ವಿಚಾರಗೋಷ್ಠಿ. ಹಾ, ಅದಕ್ಕೂ ಹೋಗಿ ಬಂದಿದೆ. ಹಾ ಹಾ ಹಾ.
ಅಲ್ಲ, ನೀವು ಹಿಂಗೆ ಮಾಡೋದು ಸಮೂಹ ಈಗ ಮಾರ್ಕೋಟ ಹಾಕದು.
ಎಂತ ಮತ್ತೆಂತ ಮಾಡ್ಕಿದಿತ್ತ?
ನಾ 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 ನಿಮ್ಮನೆ ಬಂದು ಅತಿಥಿ, ನಾ ನಿಮ್ಮನೆ ಬಂದು.
ಅತಿಥಿ, ನೀನು ಅತಿಥಿ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಹಾ, ನಾ ಇನ್ನ ಬಿಡ್ತಾ ಈಗ. ಹಾ, ನೀನ್ ಬಿಡ್ಕಾರ ನಂದೊಂದು ಷರತ್ತಿತ್ತೀಗ.
ಹಾಂ ಹಾಂ ಎಂತ ಎಂತ?
ಆ ಬಸ್ಕಿತೆ ಐಕ್ ನೀನು.
ಹಾಂ ಎಷ್ಟು?
ಹಾ, ನೂರು ನೂರು ಬಸ್ಕಿ ತೆಗಿ.
ಅಯ್ಯಬ್ಬ, ಅಲ್ಲ ಅಲ್ಲ ಅಲ್ಲ, ನಾನು ಎಲ್ಲೂ ಹಾಪವ
ಹಾ,
ದಾರಿ ತಪ್ಪಿ ನಿಮ್ಮನೆ ಬಂದದ್ದು.
ಬಂದದ್ದ. ಹಾ ಹಾ ಹಾ,
ಬಕ್ಕಿ ಹೋಗಿ ನಂಗೆ ಆತಿಲ್ಲ ಮಾರ.
ಬಸ್ಕಿ ತೆಗಕತ್ಲ್ಯಾ? ಅದಕ್ಕೆ ಇದಕ್ಕೆ ಪರಿಹಾರ ಉಂಟು, ಬಸ್ಕಿ ತೆಗಿಬೇಕು.
ಬಿಡ ನಂಗೆ ಎಂತ ಇಲ್ದಿರ?
ಹಾ, ಇಲ್ದಿರ್ ಬಿಡುದಿಲ್ಲ.
ಅಯ್ಯ, ರಾತ್ರಿ ಹುಲಿ ಬತ್ತಂಬ್ರಲ್ಲ ಇಲ್ಲಿ.
ಹುಲಿ ಒಂದೇ ಬಸ್ಕಿ ತೆಗಿ, ಒಂದೇ ಇಲ್ಲ ಆಯ್ಕು.
ಹಾಂ, ರಮೇಶಣ್ಣ ಹೇಳ್ತಿದ್ದೀರಪ್ಪ ನಿನ್ನೆ ಅವ್ರು ಹುಲಿ ಕೊಂಡಿರಂಬ್ರ ರಾತ್ರಿ ಹನ್ನೆರಡು ಗಂಟೆಗೆ.
ಹಾ, ಹ್ಮ್,
ಹುಲಿ ನಿಮ್ಗೆ ಎಂತ ಮಾಡೋದಿಲ್ಲ.
ಅಯ್ಯ
ಹುಲಿ ಅಂತ ಮಾಡುದಿಲ್ಲ. ಬಸ್ಕಿ ತೆಗಿ ಬಾ, ಬಿಚ್ಚ ಗಂಟೆ ಬಿಚ್ಚ ಬಾ.
ಬಸ್ಕಿ ನೂರು ಬೇಡ, ಸ್ವಲ್ಪ ಕಡಿಮೆ ಮಾಡೋಕತ್ತ.
ಹೇಳ್ತ ಹೇಳ್ತ
ಅಯ್ಯಬ್ಬ ಅಯ್ಯಬ್ಬ, ಏ ಏ ಬೇಡ ಮಾರ,
ಪಕ್ಕೋ.
ಹಾ
ಬೇಡ.
ನೀವು ಬಸ್ಕಿ ತೆಗಿತಾ? ಲೆಕ್ಕ ಬೇಡ,
ಹಾ
ಅಯ್ಯ ಅಲ್ಲ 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 ಅಲ್ಲ, ಅದೆಲ್ಲ ಬಿಡುವ ಈಗ.
ಕರೆಕ್ಟ್ ಲೆಕ್ಕ ಬೇಡ. ಅಲ್ಲೇ ಕೂಕ, ಅಲ್ಲೇ ಅಲ್ಲಿಡ.
ನಾವು ನೀವೆಲ್ಲ ಒಟ್ಟಿ ಕೆಲಸ ಮಾಡ್ದಲ್ಲ ಒಂದ್ ಕಾಲದಂಗೆ, ಒಂದ್ ಕಾಲ.
ಒಂದೇ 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 ಇಲ್ಲ ಆಯ್ಕೋ ರಾತ್ರಿ ಒಂದೇ ಬಸ್ಕಿತೆ.
ಹಾಂ
ಇನ್ನು ನೀನು ಯಾರ ಸುದ್ದಿಗೂ ಹಾಪ್ಕಾಗ ನೀ.
ಅಲ್ಲ ಅಲ್ಲ ಗಗಣ, ನಾವು ನೀವೆಲ್ಲ
ಹಾ ಪಕ್ಕೋ, ಈಗ
ಹಾ
ನಿಮ್ಗೆ ಆಗಳಿಗೆ ನಾನು ಎಷ್ಟು ಹೆಲ್ಪ್ ಮಾಡ್ಲ
ನೂರು ಬಸ್ಕಿ, ಒಂದು ಬಸ್ಕಿ ಕಮ್ಮಿ ಯಾರ
ಹಾ
ಅಲ್ಲ, ನಿಮ್ಗಾಗಲಿ ನಾನು ಎಷ್ಟು ಹುಲ್ ಕುತ್ರಿ ಮಾಡೋಕು ನಾನು ಇದು ಹುಲ್ ಚಂಡೆಲ್ಲ ಮೇಲೆ ಬಿಸಾಕಲ್ಲ ಮಾರ್ರೆ.
ಮತ್ತೆ ನೂರು ತೆಗಿಯಕ. ಹಾ ಹಾ, ಬಿಸಾಕ್ತೆ. ಹಾ, ನಿಂಗೊಂದು ಜಂಗ್ಲಿ ಇತ್ತು ಮಾರಾಯ, ಒಂದೆರಡು ಅಲ್ಲ ನಿಂಗೆ ತೆಗಿ, ನಾನು ಬಿಡುದೇ ಇಲ್ಲ, ತೆಗಿ. ಈಗ ಒಂದು ಬಸ್ಕಿ ನೂರು ಬಸ್ಕಿ, ಹಾ, ಅದು ಫುಲ್ ಬೈಕ್, ಒಂದು ಮಿಸ್ ಆರ ಮತ್ತೆ ನೂರು ಅಕ್ಕ ತೆಗಿ.
ಹಾ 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 ಆಯ್ತು. ಹಾ, ಒಂದು, ಎರಡು,
ಬತ್ತೆಗ
ನಿಂಗೆ ಸಮ ಸಂಖ್ಯೆ ಬತ್ತಿಲ್ಲ.
ಮೂರು,
ಏ ಮೂರು
ಬತ್ತು ಮರ, ನಾಲ್ಕು, ಐದು, ಆರು, ಏಳು,
ನಾಲ್ಕು ಐದು ಆರು ಏ ಅದು ಹೋಗಿ ಗುಟ್ಟಿ ಹೇಳು ಮಾರ. ಏ ಏಳಾರು ಎಂಟು.
ಆರು, ಎಂಟು, ಒಂಬತ್ತು,
ಹಾಂ ಅಯ್ಯಮ್ಮ ದೇವ್ರೇ.
ಹತ್ತು, ಹತ್ತು, ಗಾಳಿ ಬೇಕು.
ಹಾಂ ಹಾಂ ಏ
ಹತ್ತು,
ಹತ್ಲಿ ಗಾಡಿ ಹತ್ಲಿ ಮಾರ,
ಹತ್ತು,
ಗಾಡಿ ಹತ್ಲಿಯಾ?
ಹನ್ನೊಂದು, ಹತ್ತು, ಹತ್ತು.
ಹತ್ತು ಹತ್ತು. ಏ ಏ
ಆಯ್ಲೇನಾ ಒಂದಿನ?
ಇಲ್ಲ,
ಹಾ,
ಗಾಡಿ ಮೇಲೆ ಬರಲಿ. ಹನ್ನೆರಡು ಹದಿನೈದು ಆಯ್ತು.
ನಂಗೆ ಹನ್ನೊಂದು ಬರ್ತಿಲ್ಲ.
ನೂರು ನೂರಾಯ್ಕು
ಹನ್ನೊಂದು ಹನ್ನೊಂದು
ನಿಂಗೆ ಹನ್ನೊಂದು ನಂಬರ್ ಎಲ್ಲ ಬರ್ತಿಲ್ಲ?
ಇಲ್ಲ.
ಹನ್ನೊಂದು ಮರ.
ಹಾ, ಒಂದ್ ಕೆಲಸ ಮಾಡುವ, ಪುಣಿಂದಾನೆ ಮಾಡುವ.
ಹನ್ನೆ ಹನ್ನೆರಡು ಏ ಮರಯ್ಯ.
ಹಂಗೆ ಮಾಡುವ. ಸರಿ ಹತ್ತು. ಒಂದು, ಎರಡು, ಮೂರು,
ಏ ಅಣ್ಣ, ಅಯ್ಯೋ ದೇವ್ರ, ಬೇಕಿದ್ದಿತ್ತ ಮಾರ ಎಲ್ಲೋ.
ನಾಲ್ಕು,
ನೂರ್ ನೂರ ಆಯ್ತು, ನೂರ.
ಐದು, ಆರು,
ಅಯ್ಯೋ ಅಯ್ಯೋ, ತೊಂಬತ್ತೈದು,
ಮುಂದುವರ್ಸ್ಲಲ್ಲ?
ತೊಂಬತ್ತಾರು, ತೊಂಬತ್ತೇಳು,
ಏಳು, ಐಕೋ.
ಸಾಕಲ್ಲ.
ಇಲ್ಲ ಇಲ್ಲ, ಮಾಡ್ಕೈ. ತೊಂಬತ್ತೈದದ್ದಷ್ಟೇ.
ತೊಂಬತ್ತಾರು ಆಯ್ತು.
ಅಲ್ಲ ಅಲ್ಲ, ತೊಂಬತ್ತೈದದ್ದು, ತೊಂಬತ್ತೈದದ್ದೇ.
ಅವ ಎಂತ ಮಾಡ್ತಾವ ಮಾಡಿ.
ತೊಂಬ ತೊಂಬತ್ತಾರು, ತೊಂಬತ್ತಾರು,
ಎಂತ ನೀವು ಕುಶಾಲ್ ಮಾಡಬೇಡಿ. ತೊಂಬತ್ತೈದು, ತೊಂಬತ್ತೇಳು.
ನೂರ್ ನೂರ ಆಯ್ಕ.
ಗಾಡಿ ನಿಂತೋಯ್ತಾ? ತೊಂಬತ್ತೇಳು.
ತೊಂಬತ್ತೇಳು. ಅಣ್ಣ
ಅಯ್ಯವ್ವ, ಒಳ್ಳೆ ನೆಗಿ ಆತ.
ಎಂತ ಮಾಡ್ತಾವ ಹಂಗ?
ಆತಿಲ್ಲ ಅಣ್ಣ, ಆತು. ತೊಂಬತ್ತಿ ತೊಂಬತ್ತೆಂಟು,
ಅಯ್ಯೇ, ತೊಂಬತ್ತೆಂಟೆ,
ತೊಂಬತ್ತೆಂಟು,
ಹೇಳು, ನಿಂತ್ಕೋ.
ತೊಂಬ ತೊಂಬತ್ತ
ಒಂಬತ್ತು, ತೊಂಬತ್ತಾ?
ತೊಂಬತ್ತ
ಆಯ್ತು, ಅಡ್ಡಿಲ್ಲ.
ನೂರು ನೂರು ನೂರ ನೂರ
ದಡವ.
ಆಯ್ತಾ?
ನೂರ ನೂರ
ಹಾ,
ಹೋನ ಅಂತ
ದೂರ.
ನೂರ ನೂರ ನೂರ.
ಹೇಳ ಹೇಳ.
ಅಯ್ಯಪ್ಪ ಅಯ್ಯಪ್ಪ.
ಅಯ್ಯವ್ವ.
ಜಗಣ, ನಾನು ಮನೆಗೆ ಹೋತೆ.
ಹಾ ಹಾ, ಇನ್ನು ಈ ಬದಿ ತಲೆ ಹಾಕಿಲ್ಲ ಅಕ್ಕ, ತಲೆ ಹಾಕೋಕಿಲ್ಲ.
ಹಾಂ, ಈ ಬದಿ
ನಿಂತ್ಕೊ ನಿಂತ್ಕೋ.
ನಂಗೆ ಒಂಚೂರಲ್ಲ ಜಾ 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 ದಾರಿ ತೋರಿಸಿ ಬರ್ತೀಯ
ಎಲ್ಲಿಗೆ
ಅಲ್ಲಿ. ಬೇಡ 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 ಬೇಡ.
ನೀ ಹ್ಯಾಂಗ್ ಬಂದೆ ಹಾಗೆ ಹೋ ಹೋ ಹೇಳು, ನಿಂತ್ಕೋ.
ಹಂಗೆ ಹಾಂ, ನೀವು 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 ಕೆಲಸ ಮಾಡಿ, ನೀವು ದೊಡ್ಡದು ಬಿಡ ಮಾಡಿ. ಪುಟ ಎಲ್ಲಿದೆ ಪುಟ ನೀನು?
ಹ್ಮ್, ಎಂತ ಇಲ್ಲಿದೆ?
ಎಲ್ಲಿದೆ ಪುಟ?
ಇಲ್ಲಿದೆ.
ಹಾಂ, ಅಯ್ಯಪ್ಪ ಪುಟ, ದಾರಿ ಯಾವ್ದು ಪುಟ ಈಗ?
ಹಾ
ಪುಟ ಪುಟ್ ಪುಟ ದಾರಿ ಯಾವ್ದು ಪುಟ?
ಹಾ, ಇದೆ ಇದೆ ಇದೆ. ಅಲ್ಲ ಅಲ್ಲ,
ಪುಟ
ಬನ್ನಿ ಸೈ, ಅಲ್ಲಿ ಸತ್ತ ಸತ್ತ.
ಪುಟ ಮೈಕೈ ಎಲ್ಲ ನೋಯ್ತು ಪುಟ.
ಹಾ,
ದೊಡ್ಡಪ್ಪಯ್ಯ ಎಣ್ಣೆ ಗಿಣ್ಣಿ ತಕೊಂಡ್ ಬಂದು ಇತ್ತಾನ.
ದೊಡ್ಡಪ್ಪ ಎಣ್ಣೆ ಎಲ್ಲ ಕುಡುದಿಲ್ಲ.
ಎಂತ ಬ್ರಾನಿಗೆ
ದೊಡ್ಡಪ್ಪ ಎಣ್ಣೆ ಬೇಕಂದ್ರೆ ಎಣ್ಣೆ.
ಎಣ್ಣೆ ಎಣ್ಣೆ ಬೇಕು ಬ್ರಾ?
ಯಾ ನಾನು ತೆಂಗ್ ನಾ ಅಲ್ಲ ನಾ ತೆಂಗಿನ ಎಣ್ಣೆ ಕೇಳುತ್ತ.
ನಿಂತ ಎಂತ ಬೇಕಾ?
ಅಯ್ಯೋ ಬೇರೆ.
ಕಡ್ದು ಕಡ್ದು ಸಾಕಾಯ್ತು ಮಾರ. ಹೋಕೋ ಇಲ್ವಾ, ಇಲ್ಲಿ ನಿಂತ್ಕೋ.
ಹಾ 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 ಹಾ
ನಾನು ನೀರು ಕುಡ್ಕೊ ಬರ್ತೆ. ಇಲ್ಲ ಆಯ್ಕೋ, ಮುಟ್ಬೇಡ ಅದಂತ.
ಅಯ್ಯಪ್ಪ ಪಕ್ಕು, ಓ ಪಕ್ಕು,
ಹಾ ಹಾ,
ಎಂತ ಲೆಕ್ಕ ಮಾಡ್ತೆ ಪಕ್ಕು.
ಹೌದಾ?
ನಿಂಗೆ ಶಾಲೆ ಗಣಿತದ ಮಾಸ್ಟರ್ ಪಕ್ಕು.
ಎಂತಕ್ಕೆ?
ಅಲ್ಲ, ನಿಂಗೆ ಭಾರಿ ಒಳ್ಳೆ ಲೆಕ್ಕ ಹೇಳಿ ಕೊಟ್ಟಿರ್ ಮಾರೆ. ನೂರು ಬಸ್ಕಿ ಹೋಗಿ ಇನ್ನೂರು ಬಸ್ಕಿ ಆಯ್ತು. ನಾಳೆ ಸಾಯಂಕಾಲ ನಂಗೊಂಚೂರು ಭೇಟಿ ಅಪ್ ಕೇಳಕ ಮತ್ತೆ ಅಕ್ಕ.
ಆಯ್ತು, ಫೋನ್ ಮಾಡಿ ಹೇಳ್ತೆ. ಬನ್ನಿ.
ಅಯ್ಯಬ್ಬ ದೇವ್ರೆ. ಎಲ್ರಿಗೂ ನಮಸ್ಕಾರ.
ಮತ್ತೆ ನಮ್ಮ ವಿಡಿಯೋ ಎಲ್ಲ ಶೇರ್ ಮಾಡಿ. ಅಲ್ಲ, ಯಾರು ನೀವು ಮಾತಾಡಲ್ಲ, ನಾನೇ ಮಾತಾಡ್ದಾ?
ನಾ ಮಾತಾಡು.
ಹಾ, ಸುಮಾರು ದಿನ ಆಯ್ತು ನಾವು ವಿಡಿಯೋ ಮಾಡಿದೆ. ಇವತ್ತು ನಿಮ್ಮ ಮುಖದಂಗೆ ಒಂದು ನಗು ಟ್ರೈ ಮಾಡಿತ್ತು. ಆ, ಎಲ್ಲ ವಿಡಿಯೋ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇವತ್ತಿನ ಸ್ಕಿಟ್ಟಿನ ಮೆಸೇಜ್ ಏನಂತೇಳಿ, ಯಾರೊಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಾ ಇತ್ತ, ನಾವೆಲ್ಲ ಅವನಿಗೆ ಸಪೋರ್ಟ್ ಮಾಡ್ಕ. ಇಲ್ದಿರೆ ದೂರಿಂದ ದೂರಿನ ಐಕಂಡ್ ಸುಮ್ಮನೆ ಕಾಣಕ ಅವ ಒಬ್ಬ ವ್ಯಕ್ತಿಗಳ ಅವ ಒಳ್ಳೆ ಕೆಲಸ ಮಾಡ್ತಾ ಇಪ್ಪ, ನಾವು ಅಲ್ಲಿ ಹೋಯ್ಕಂಡು ಅವನ ಕೆಲಸನ ನಾವು ಹಾಳು ಮಾಡೋಕಾಗ, ಹಿಂಗ್ ಮಾಡೋಕಾಗ, ಹಂಗ್ ಮಾಡು ಹಿಂಗ್ ಮಾಡು ಅಂದ್ರೆ ಒಂದು ಗಾದೆ ಮತ್ತೆ ತಾನು ಮಾಡುದಿಲ್ಲ, ಇನ್ನೊಬ್ರಿಗೆ ಮಾಡೋಕ್ಕೂ ಬಿಡುದಿಲ್ಲ ಅಂದ್ರೆ ಹಂಗ್ ಮಾಡೋಕ್ಕಾಗಾಕ. ಮತ್ತೆ ಏನಿದ್ರು ಕೂಡ ನಮ್ಗೆ ದೇವ್ ದೇವರೆಲ್ಲ ಕೈಕಾಲು ಕೊಟ್ಟಿಪ್ಪ, ನಾವು ಒಂದು ಕೆಲಸ ಮಾಡಿ ಜೀವನ ಮಾಡ್ಕ. ಅದು ಬಿಡ್ಕಂಡ್ ಹಂಗೆ ಹತ್ತು ರೂಪಾಯಿ ಕೊಡ, ಹಂಗೆ ಇಪ್ಪತ್ತು ರೂಪಾಯಿ ಕೊಡ ಅನ್ನಲ್ಲಿ ಒಂದಿನ ಎರಡು ದಿನ ಕೊಡ್ತ್ರು, ಅದೆಲ್ಲ ಲೈಫ್ ಅಲ್ಲ. ಮತ್ತೆಂತ ಇಲ್ಲ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಾರ ಭರ್ಜರಿ comedy ತಗೊಂಡು ಮತ್ತೆ ಇತ್ತು ಕಾಯ್ತಾ ಕಣಿ. ಶೇರ್ ಮಾಡಿ ಅಕ್ಕ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇ.
ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿ.